ಅಂತ ತಾಯಂದಿರ ದಿನವನ್ನ ನಾವು ಇವತ್ತು ಆಚರಣೆ ಮಾಡಬೇಕು. ಆಮೇಲೆ ಸಸ್ಯ ಸಿರಿ ಬಗ್ಗೆ ನಾವು ತಿಳ್ಕೋಬೇಕು ಅನ್ನುವಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಧ್ಯಕ್ಷರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ, ಕರೆಕ್ಟ್ ತಗೊಳ್ಳಿ.
ಹಾಂ ರೀ.
ಪೇಪರಿಗೆ ಕೊಡಕ್ಕೆ ಬರುವಾಗ ಎಲ್ಲ ಕವರ್ ಆಗಿದ್ದು ನೋಡ್ರಿ.
ಕರೆಕ್ಟ್ ಕರೆಕ್ಟ್. ಹಾ.
ತಡಿ ಸರ್. ಹಾಂ.
ಈ ಶ್ರೀ ಶಿವಶರಣಮ್ಮನವರ ಧ್ಯಾನ ಯೋಗಾಶ್ರಮದ ಸಾನ್ನಿಧ್ಯದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಹೋದರಿಯರೇ, ಸಹೋದರರೇ, ತಾಯಂದಿರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಕ್ಕಳ ಸಾಹಿತಿಗಳಾಗಿರ್ತಕ್ಕಂಥ ರಾಜೇಂದ್ರ ಗಡಾದವರು ಹಾಗೂ ಇನ್ನೊಬ್ಬರು ತಾಯಂದಿರಾಗಿರ್ತಕ್ಕಂಥ
ಸುನೀತಾ, ಸುನೀತಾ ದೊಡ್ಡ ಮನೆ.
ಸುನೀತಾ ಅವರೇ, ಸುನೀತಾ ದೊಡ್ಡಮನೆಯವರೇ ಹಾಗೂ ಈ ಸಂಘಟನೆಯ ಭಾಳಷ್ಟು ಶ್ರಮ ಮತ್ತು ಆತ್ಮಸಂತೋಷದಿಂದ ಇದುವರೆಗೆ ಸಮಾಜಮುಖಿಯಾಗಿ ನಡೀತಕ್ಕಂಥ ಶ್ರೀಮತಿ ನಿರ್ಮಲಾ ಗಣಪತಿ ತಳವಾರಿಯವರೇ, ಅದೇ ರೀತಿಯಾಗಿ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಊರು ವಕೀಲರವರೇ, ಇಲ್ಲೇ ಧ್ಯಾನ ಧ್ಯಾನ ಅನ್ನುವಂಥದ್ದು ಮುಕ್ತಿ ಮಾರ್ಗ ತೋರಿಸ್ತದೆ.
ಹಾ.
ಇಷ್ಟತನ ಎಲ್ಲ ನೋಡಿದ್ವಲ್ಲ, ಎಲ್ಲ ಸೌಂದರ್ಯ ನೋಡಿದ್ವಿ, ಸಂಸ್ಕಾರ ನೋಡಿದ್ವಿ, ಬಂಗಾರ ಕೊಡ ನೋಡಿದ್ವಿ. ಆತ್ಮ ಸಂತೋಷ ಅಂದ್ರೆ ಇದ ನೋಡಿ ಬಂದು ಮಾತಾಡ್ತೀವಲ್ಲ, ಇದು ಆತ್ಮ ಸಂತೋಷ. ಇವತ್ತು ವಿಶ್ವ ತಾಯಂದಿರ ದಿನ. ತಾಯ್ತನ ಸಿಗ್ಬೇಕಾದ್ರೆ ಹೆಣ್ಣಾದ್ರೂ ಎಲ್ಲ ತಾಯಿ ಸಾಧ್ಯಲ್ಲ. ತಾಯ್ತನ ಅನ್ನುವಂಥದ್ದು ಜಗತ್ತಿಗೆ ಮಿಲಾತು. ಅವ್ವ ತಾಯಿ ದರಿತ್ರೆ, ಅವ್ವ ತಾಯಿ ದರಿತ್ರೆ, ಮುತ್ತಿಟ್ಟು ತುತ್ತಿಟ್ಟು ಮುತ್ತಿಟ್ಟು ತುತ್ತಿಟ್ಟು ಬೆಳೆಸಿದವರು ನೀನು, ಜಗದ ಮಿಗಿಲು ನಿನ್ನ ಮಡಿಲು ತಾಯಿ ಸದಾ ಈ ದಿನದಂದು ನಿನಗೆ ನಾ ಚಿರಋಣಿ. ಸಂಸ್ಕಾರ ಕೊಡುವಂಥವಳು ತಾಯಿ. ಅವನು ಹೊಡೆದು ಬಾವಲ್ಲ, ಇವನು ಬಡದು ಬಾವಲ್ಲ. ಹೆಚ್ಚಾಗಿ ಅಂತ ತಾಯಿ ಇರುವುದಿಲ್ಲ, ಹೊಡೆದ ಸಾಲಿ ಕಲಿಸುವಂಥ ತಾಯಿ ಇರ್ತಾರೆ. ಅಂಥ ತಾಯಂದ್ರೆ ಇನ್ನೂ ಅದಾರ ಅನ್ನುವಂಥ ಒಂದು ವಿಶ್ವಾಸದಿಂದ ಇವತ್ತು ಆ ತಾಯಿ ಪಾದಕ್ಕನ್ನು ನಮಸ್ಕಾರ ಮಾಡೋ ಪ್ರಯತ್ನ ಮಾಡ್ತೀನಿ.
ಸರ್ ಉದ್ಘಾಟನೆ ಮಾಡಿದ್ದು ಅವರನ್ನು ಬರ್ದೇನೆ 18 ಪುಸ್ತಕ, ನೊಂದು ಬೆಂದು ಬರ್ದೇನೆ ನಾನು ಬಸವನಿಂದ ಬೆಳಗಾವ. ಆ ಪುಸ್ತಕಗಳು ಈ ಕಪ್ಪತ್ತಗುಡ್ಡ ಪುಸ್ತಕ ಬರಿಬೇಕಾದ್ರೆ ನಾವು ಎಲ್ಲ ಕ್ಷೇತ್ರ ಸುತ್ತೀನಿ ನಾನು. ಇಲ್ಲಿ ಕಪ್ಪತ್ತಗುಡ್ಡದೊಳಗೆ ಕಲ್ಲು ಸಹಿತ ಮಾತಾಡ್ತಾವೆ, ನಿಮಗೆ ಕೇಳೈತೆಲ್ಲ ಗೊತ್ತಿಲ್ಲ, ಗಿಡಗಳು ಮಾತಾಡ್ತಾವೆ. ಇಲ್ಲಿ ವಿಶೇಷ, ಇಲ್ಲಿ ಸನ್ಯಾಸಿಗಳು ಎಲ್ಲ ಮಹಾತ್ಯಾಗಿಗಳಿದ್ದರು. ಕಾಡಸಿದ್ದೇಶ್ವರ, ಕಾರ್ಯಸಿದ್ದೇಶ್ವರ, ಜಡಿಸಿದ್ದೇಶ್ವರ, ಮೃತ್ಯುಂಜೇಶ್ವರ, ಮುಂಡ್ರಿ ಅನ್ನದಾನೇಶ್ವರ ಸ್ವಾಮಿಗಳು ತಪಸ್ಸು ಮಾಡಿದ್ದು ಈಗ ನೋಡಿವಲ್ಲ ಗದಿಗೆ. ಮುಂಡ್ರಿ ಅನ್ನದಾನೇಶ್ವರ ಸ್ವಾಮಿಗಳು ಇಲ್ಲೆಲ್ಲ ಬ್ಯಾಡ್ರಿದ್ರು. ಅವರು ಪ್ರಾಣಿನ ಬ್ಯಾಟಿ ಮಾಡ್ತಿದ್ರು. ಹತ್ಯೆ ಮಾಡಬಾರ್ದಪ್ಪ ಪ್ರಾಣಿನ, ಕಪ್ಪತ್ ಮಾಡೋದು ಮಕ್ಕಳು, ಶಿವನ ಮಕ್ಕಳು ಅವರು. ಅವರಿಗೆ ಮುಂಡ್ರಿ ಅನ್ನದಾನೇಶ್ವರ ಸ್ವಾಮಿಗಳು ದೀಕ್ಷೆ ಕೊಟ್ಟು ರುದ್ರಾಕ್ಷಿ ಮಾಲಿನ ಅವ್ರ ಕೊಳಗೆ ಹಾಕಿದ್ರು. ಬ್ಯಾಡ್ರನ್ನ ಬ್ಯಾಟಿಯಾಗಿ ಬಿಡಿಸಿ ಭಕ್ತಿ ಮಾರ್ಗ ತೋರಿಸಿದ್ರು. ಅದಕ್ಕೆ ವಿಶೇಷ ಅಂದ್ರೆ ಗದಗ ಜಿಲ್ಲೆಯ ಬಂಗಾರದ ಬಾಗಿಲು ಕಪ್ಪತ್ತಗಿರಿ. ನಾನು 20 ವರ್ಷದಿಂದ ನೋಡಿದ್ದೀನಿ ಪುಸ್ತಕ. ಅವಾಗ ಇನ್ನೂ ವಯಸ್ಸಿತ್ತು, ಅಡ್ಡಾಡ್ತಿದ್ದೆ. ಇಲ್ಲ ಕಲ್ಲು ಖಾಲಿ ಕಲ್ಲು ಕಣ್ಣು ನಿಸ್ಸಾಕೈತಿ ಅಂತ ಒಂದು ಶಕ್ತಿ. ಯಾಕಂದ್ರೆ ಸುಮ್ಮನೆ ಪಟ್ಟಣದ ಮಠ ಕಟ್ಟಿ ಕಾಡಿನಾಗ ಅಡ್ಡಾಡೋದಲ್ಲ. ಇಲ್ಲೆಲ್ಲ ಋಷಿಮುನಿಗಳು ವನೌಕಸರು ಅಂತಾರೆ. ಈ ಕಾಡಿನೊಳಗೆ ವಾಸ ಮಾಡ್ತಕ್ಕಂಥವ್ರಿಗೆ ವನೌಕಸರು. ಕಾಡಸಿದ್ದೇಶ್ವರ ತಪಸ್ಸನ್ನು ಮಾಡಿ ಯಾವ ಸಸ್ಯವನ್ನು ಸ್ಪರ್ಶ ಮಾಡ್ಯಾನ ಆ ಸಸ್ಯ ದಿವ್ಯೌಷಧಿ ಸಸ್ಯ ಆಗೈತಿ. ಈ ಬೀಜ ತಗೊಂಡು ನಮ್ಮ ಮನೆ ಮುಂದೆ ಹಾಕಿದ್ರೆ ಔಷಧಿ ಆಗೋದಿಲ್ಲ, ಇಲ್ಲೇ ಬೆಳಿಬೇಕು. ಅದ ಮೂಲ ತತ್ವ ಕಪ್ಪತ್ತಗುಡಿ ಮಹತ್ವ. ಕಪೋತ ಅಂದ್ರೆ ಸಂಸ್ಕೃತ ಶಬ್ದ ಅದು. ಕಪೋತ ಅಂದ್ರೆ ಪಾರಿವಾಳ, ಹಕ್ಕಿ. ಪಾರಿವಾಳದ ಸಂಖ್ಯೆ ಎಲ್ಲಿ ಹೆಚ್ಚಿರುತ್ತೆ ಅಲ್ಲಿ ತಪೋನೆಲೆ ಇರ್ತದೆ, ತಪಸ್ಸಿನ ಶಕ್ತಿ ಇರ್ತದೆ. ಈ ಕಪ್ಪತ್ತಗುಡ್ಡ ಮೂರು ವಿಭಾಗವಾಗಿ ಹಂಚಿಕೆ ಆಗೈತಿ. ಕಪೋತಗಿರಿ, ದ್ರೋಣಗಿರಿ, ಇದು ಸುವರ್ಣಗಿರಿ. ಒಂದೊಂದು ಸಂಪನ್ಮೂಲ, ಸಂಪತ್ತು ಬರ್ತೀವ ಸಂಪನ್ಮೂಲ ಐತಿ. ಅಲ್ಲಿ ತಪಸ್ಸಿನ ಶಕ್ತಿ ಐತಿ, ಇಲ್ಲಿ ಖನಿಜ ಸಂಪತ್ತು ಐತಿ, ಅಲ್ಲಿ ದ್ರೋಣಗಿರಿ ಒಳಗೆ ಔಷಧಿ ಸಂಪತ್ತು ಐತಿ. ಒಂದೊಂದು ಭಾಗವಾಗಿ ಇವತ್ತು ಇಲ್ಲಿ ಗದಗ ಜಿಲ್ಲೆಯಲ್ಲಿ ಪ್ರಾಮುಖ್ಯತೆ ಅಂತ ಓಡಿನೊಳಗನ ಈ ಶುದ್ಧ ಹವಾ ಬೀಸೋದ್ರೊಳಗೆ ಇದು ಎರಡನೇ ಸ್ಥಾನದೊಳಗೆ. ಯಾರಿಗೆ ಗೊತ್ತೇ ಇಲ್ಲ. ಎಲ್ಲ ರಾಜಕಾರಣಿಗಳು ಎಲ್ಲ ಮಾಡಿಸ್ತಾರೆ, ಸರಿಯಾಗಿ ರಸ್ತೆ ಇಲ್ಲ, ಪ್ರವಾಸಿಗರು ಬಂದ್ರೆ ಕೆಳಗೆ ಕುಂದ್ರಕ್ಕೆ ಒಂದು ಕುರ್ಚಿ ಇಲ್ಲ, ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಎಲ್ಲ ಕಳುವು ಮಾಡ್ತಾರೆ. ಈಗ ನಾವೇನು ಮಾಡಿದ್ವಿ, ಕನ್ನ ಹೊಡೆದ್ರು ಎಲ್ಲ ಗುಡ್ಡ ಕಳುವು ಮಾಡಿದ್ವು, ಎಲ್ಲ ಬಂಗಾರ ತಕೊಂಡು ಬರೇ ಗುಣ ನಾವು ನೋಡಕ್ಕೆ ಕುಂತೀವಿ. ಕೊಳ್ಳೆ ಹೊಡೆದಾರ ಹೊರತಾಗಿ ಇದನ್ನು ಅಭಿವೃದ್ಧಿ ಪಡಿಸೋಕೆ ಯಾರು ಮುಂದೆ ಬಂದಿಲ್ಲ. ಹಿಂದೆ ಎಸ್ ಎಸ್ ಪ್ರಹ್ಲಾದ್ ಇದ್ದಾಗ ಇವನ್ನೆಲ್ಲ ರೋಡ್ ಮಾಡ್ಸ್ಯಾರ. ಇದಕ್ಕೆ ಶರಣರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ? ಶಿವನನ್ನು ಶಿಲೆಯಿಂದ ಒಯ್ದೆ, ಹರನನ್ನು ನರನಿಂದ ಒಯ್ದೆ, ಗುರು ಶರಣರ ಪ್ರಸಾದವನ್ನು ಎಂದರೆಂದವಗೆ ಘನಘೋರ ನರಕ ತಪ್ಪದು ಸರ್ವಜ್ಞ. ಇಲ್ಲಿ ಶರಣರು ಯಾವತ್ತೂ ಮಹಾತ್ಯಾಗಿಗಳು, ಅವರಿಗೆ ಮಾತಾಡೋಕೆ ಬರೋಲ್ಲ, ತಪಸ್ಸಿನ ಸಿದ್ಧಿ ಐತೆ, ವಾಕ್ಚಾತುರ್ಯ ಐತೆ. ಇಲ್ಲೆಲ್ಲ ದಿವ್ಯೌಷಧಿ ಕೊಡ್ತಾರೆ. ಇಲ್ಲೆಲ್ಲ ಯಾವ ಯಾವ ಡಾಕ್ಟ್ರಿಗೆ ಹೋದಂಥ ಜಡ್ಡಿಗೆ ಶುಗರ್ಗೆ ಇಲ್ಲಿ ಮಧುಮೇಹ ನಾಶಿನಿ ಅಂತ ಐತೆ. ಇಲ್ಲಿ ಬಾಳಿಗೆ ಹತ್ರ ಒಂದು ಕೊಳನೇ ಐತಿ. ಆ ತಪ್ಪಲ ತಿನ್ರಿ ನೀವು, ಒಂದು ತಾಸು ನೀವು ಬೆಲ್ಲ ತಿಂದ್ರೆ ಮಣ್ಣು ತಿನ್ನಂಗೆ ಆಕೈತಿ.
ಅದು ಈ ಸೃಷ್ಟಿಯ ಶಕ್ತಿ ಅದು. ಅದೇ ರೀತಿ ಆ ಬೆಟ್ಟದ ಮ್ಯಾಗ ಬೆಟ್ಟದವರಿಗೆ ಸಸ್ಯ ಅಂತದವು. ಈ ಗುಡ್ಡ ತುದಿಕಂಡ ಮ್ಯಾಗ ಹತ್ತಿ ಚೌಕ್ ಐತದು. ಶಿವರಾತ್ರಿ ದಿನ ರಾತ್ರಿ ಹೂವು ಆಗ್ತೈತೆ ಅದು. ಬೆಳಗ್ಗೆ ಸೂರ್ಯ ಬರ್ತಾ ಉದುರ್ತೈತಿ, ಬಂಗಾರ ಕಲರ್ ಹೋಗ್ತೈತಿ. ಆ ಹೂವನ್ನ ಆಕಳ ತುಪ್ಪದ ನೆನಿಟ್ರೆ ಅದನ್ನು ಹಚ್ಕೊಂಡು ಬೇಕಾದಂಥ ಕಲಿಯಲ್ಲಿ ಮೈ ಮೇಲೆ ಎಲ್ಲ ವಾಸ. ಈಗೇನು ಕ್ರೀಮ್ ಹಚ್ತಾರೆ ಆ ಟೈಪ್ ಅವಾಗಿನ ಕಾಲದಲ್ಲಿ. ಅದಕ್ಕೆ ಇಲ್ಲೇನು ಸೃಷ್ಟಿಯಾಗಿತ್ತಲ್ಲ ಈ ಮರಗಳ ಸಸ್ಯಗಳದಾವಲ್ಲ, ಇವು ವನೌಕಸರಿಗೆ ಇಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಅನುಕೂಲಕ್ಕಾಗಿ ಅವ್ರು ಬದುಕಕ್ಕೋಸ್ಕರ. ಅಲ್ಲಿ ನೆಲ್ಲಿಯಲ್ಲಿ ಬಸವಣ್ಣ ಗುಡ್ಡ ಅಂತ ಐತೆ, ಅಲ್ಲಿ ನೆಲ್ಲಿಕಾಯಿ ನೀರು ನೆಲ್ಲಿಗಿಡ ಅದಾವ, ಇಂತಿಂಥ ನೆಲ್ಲಿಕಾಯಿ ನೀರಲ್ಲಿ ಒಂದು ನೆಲ್ಲಿಕಾಯಿ ತಿಂದ್ರೆ ನೀರು ಬೀಳ್ಬೇಕು, ಯಾಕಂದ್ರೆ ಅಲ್ಲಿ ನೀರಿರಲಿಲ್ಲ. ಅದಕ್ಕೆ ದೇವರು ಪರಮಾತ್ಮ ಕಪ್ಪತ್ತು ಮಲ್ಲಿಕಾರ್ಜುನ ಅವರಿಗೆ ಅನುಕೂಲಕ್ಕಾಗಕ್ಕೋಸ್ಕರ ಬದುಕೋದಕ್ಕೋಸ್ಕರ ಏನನ್ನು ಸೃಷ್ಟಿ ಮಾಡಬೇಕು, ಆ ಸೃಷ್ಟಿಯ ಸಂಪತ್ತನ್ನು ಈ ಗುಡ್ಡದ ಮಡಿಲಲ್ಲಿ ಬೆಳೆಸ್ಯಾನ. ಅಲ್ಲೇ ಉಪ್ಪಿನ ಪಡಿ ಅಂತ ಐತಿ ಅವತ್ತಿನ ಕಾಲದೊಳಗೆ. ಇಲ್ಲಿ ವಾಸ ಮಾಡಿ ಉಪ್ಪದು ಅದನ್ನು ಕೆರೆದು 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 ಪಡಿ ಆಗೈತೆ, ಅದನ್ನು ಉಗುರಿಸೋದು ಅಡಿಕೆ ಹಾಕೋದು. ಆ ಉಪ್ಪು ತಿಂದವರಿಗೆ ಮುಪ್ಪಿಲ್ಲ, ಕಪ್ಪತ್ತಿಗೆ ಸೊಪ್ಪು ತಿಂದವರಿಗೆ ಸಾವಿಲ್ಲ ಅನ್ನೋ ಅರ್ಥ ಗಟ್ಟಿತನದ ಒಂದು ಸೃಷ್ಟಿ ನಿಯಮ ಇಲ್ಲಿ ಐತಿ. ಈಗ ನಾವು ಏನಾರು ಬಳಸ್ಬೇಕಾದ್ರೆ ಹೆಚ್ಚಾಗಿ ಫ್ರಿಜ್ನಾಗ ಇರ್ತೀವಿ, ಇರ್ತೀವಲ್ರಿ. ಅಲ್ಲಿ ಅಲ್ಲಿ ಕೆಲವುದೇ ಇಲ್ಲ. ಈ ವಾತಾವರಣ ನೋಡ್ಬೇಕಾದ್ರೆ ನೀವು ಇಲ್ಲೇ ಜಡ್ಡು 104 ಜರ ಬಂದಾಗ ಬಂದಿಲ್ಲ, ಯಾಕಂದ್ರೆ ಈ ಮಠದಾಗ ಒತ್ತಿದ್ದು ಒಂದು ಜರ ಹೋಗಿರ್ತವೆ. ಅದು ದೈವದ ಕಾಣಿಕೆ, ಒಂದು ಕೊಡುಗೆ ಅದು. ಆ ತಪಸ್ಸಿನ ಶಕ್ತಿ ಇವತ್ತು ಈ ಕಪ್ಪತಗುಡ್ಡದಾಗ ಐತಿ ಅನ್ನುವಂಥ ಮಾತನ್ನು ನಾನು ಎದೆ ತಟ್ಟಿ ಹೇಳ್ತೀನಿ. ಯಾಕಂದ್ರೆ ನಾನು ಭಾಳಷ್ಟು ದಿನ ಆಗಿದ್ದೀನಿ. ನಾನು ಒಂದು ನಮೂನೆ ಮನೆ ಮನೆ ಇದ್ದಂಗೆ ನನಗೆ, ನನ್ನ ಮನೆಯೇ ಅದು. ಅದು ಏನೈತೆ ಈ ಗುಡ್ಡದಾಗ ಬಂದು ಸೇರ್ಯಾನ. ಈಗ ನೀವೇನು ಬಂದಿರಲ್ಲ, ಈಗ ಒಂದೇ ಸಲ ಬಂದು ಏನೋ ಒಂದು ದಂಡೆ ಹೇಳಿ ನೀವು ಒಂದು ವಾರ ಬೇಕು ನಾನು ಹೇಳಕ್ಕೆ, ಮತ್ತೆ ಟೈಮ್ ಸಿಕ್ಕ ಬರ್ರಿ. ಯಾಕಂದ್ರೆ ಈ ನಿರ್ಮಲಾ ಮೇಡಮ್ ಅವರು ಈ ಶಿಬಿರ, ಯೋಗ ಶಿಬಿರ ಮಾಡೋ ಯೋಗ, ಆ ಯೋಗದ ಶಕ್ತಿನೇ ಇಲ್ಲಿ ಐತಿ. ಯೋಗ ಮತ್ತು ಯೋಗ್ಯತೆ ಎರಡೂ ಒಂದು ಕಡೆ ವ್ಯಕ್ತಿಯಲ್ಲಿ ಸೇರಿ ವ್ಯಕ್ತಿ ಮಹಾತ್ಮ ಸಾಧ್ಯ ಐತಿ. ಬರೀ ಭೋಗ ಮುಕ್ತ ಅಷ್ಟೇ ಅಲ್ಲ, ಯೋಗ ಭೋಗ ಮುಕ್ತನೂ ಐತಿ. ಮನುಷ್ಯನ ಮನಸ್ಸನ್ನು ನಿಯಂತ್ರಣ ಮಾಡ್ತಕ್ಕಂಥ ಒಂದು ತಪಸ್ಸಿದ್ದಂಗೆ ಯೋಗ. ಈಗ ನಮ್ಗೆ ಹಳ್ಳಿಯವರು ನಾವೀಗ ಅಡ್ಡಾಡ್ತಿದ್ವಿ, ನಾವು ಅಡ್ಡಾಡ್ತೀವಿ, ಹತ್ತು ಗುಡ್ಡ ಅಡ್ಡಾಡ್ತೀವಿ. ನಾವು ಮನ್ಯಾಗ ಕುಂತು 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 ಬ್ಯಾಸರ ವಾರಕ್ಕೆ ಒಂದು ಸ್ವಲ್ಪ ಬರ್ಬೇಕು, ವಾಯುವಿಹಾರ ಅಂತೇಳಿ. ಇಲ್ಲೆಲ್ಲ ವಿಹಂಗ ಮಾಡ್ತಾರೆ, ಸೌಂದರ್ಯ ಐತಿ. ಆ ಸೌಂದರ್ಯ ನೋಡ್ಕೊಂತ ಹೋದ್ರೆ ನಮ್ಗೆ ಬ್ಯಾಸರ ಅನ್ಸೋದಿಲ್ಲ. ಬೇರೆ ನೀರಕ್ಕೆ ರೀತಿ ನೀರಿನ ಬದಿ ಕೊಟ್ಟು ಹಾಕಿ ಎಲ್ಲ ನೋಡ್ಬೇಕು. ಅಡ್ಡಾಡಿ ನೋಡ್ರಿ ನೀವು ಈ ಗ್ವಾಲಿಯರ್ ಅಂತ ಹೋಗೋಣ, ಅಲ್ಲೆಲ್ಲ ತೋರಿಸ್ತೀನಿ ನಿಮ್ಗೆ ನಾನು. ಎಲ್ಲ ವಿಶೇಷ ಅದಾವಲ್ಲಿ. ಇಲ್ಲೇ ಈಗ ನೋಡಿ ಮಾಡಿದ್ರೆ ಮೃತ್ಯುಂಜಯ ಸ್ವಾಮಿಗಳು ತಪಸ್ಸು ಮಾಡ್ಯಾರ, ಮನ್ಕೋದು ಮೃತ್ಯುಂಜಯಪ್ಪ. ಮೂಲತಃ ವಿರಕ್ತ ಧರ್ಮ ಹುಟ್ಟಿರೋದು ಮಾಲಿಂಗಪುರ ಇಲ್ಲೇ ಹುಟ್ಟಿದ್ದು. ಅಲ್ಲಿ ಜಡಿ ಸಿದ್ದೇಶ್ವರ ತಪಸ್ಸು ಮಾಡಿದ್ರು. ಜಡಿ ಸಿದ್ದೇಶ್ವರ ತಪಸ್ಸು ಮಾಡಿ, ಮುಂಡ್ರಿಗಾನದಾಸರ ತಪಸ್ಸು ಮಾಡಿ, ಶತಕೋಟಿ ಸಿದ್ಧರಗಿರಿ ಅಂತ ಅದಕ್ಕೆ ಎಲ್ಲರೂ ತಪಸ್ಸು ಮಾಡಿ ತಪಸ್ಸಿನ ಗಂಟನ್ನು ಕಟ್ಟಿಕೊಂಡು ಸಾಗರೋಪಾದಿಯಲ್ಲಿ ಈ ದೇಶದ ಯಾವ್ಯಾವುದೋ ಮೂಲೆಗೆ ನಡೆಸ್ಯಾರ. ತಪಸ್ಸು ಮಾಡಿದ್ದು ಇಲ್ಲೇ, ಇಲ್ಲೇ ಭ್ರಮರಾಂಬೆ ಅದಾವ ಈ ಬೆಟ್ಟದೊಳಗೆ ಪಾರ್ವತಿ ದೇವಿ ನಡೆಸ್ಯಾಳ. ಅದಕ್ಕೆ ಶ್ರಾವಣದೊಳಗೆ ಮಲ್ಲಿಕಾರ್ಜುನ ಮದುವೆ ಆಗ್ತೈತಿ.
ಬೇಕಾದ್ರೆ ನಿಮ್ಮ ಅನುಕೂಲ ಶ್ರಾವಣದ ಮರಿಬೇಡ್ರಿ, ಎಷ್ಟು ಸಂಭ್ರಮ ಐತೆ. ಆ ಸಂಭ್ರಮ, ಆ ಸಂತೋಷವನ್ನು ನಾವು ನೀವು ಹೆಂಗೆ ಹಂಚ್ಕೋಬೇಕಂತಂದ್ರೆ ಭಕ್ತಿಯಿಂದ ಹಂಚ್ಕೋಬೇಕಿದೆ. ಇಲ್ಲ ಇದು ಸುಮ್ಮನೆ ಹಂಗೆ ಈ ಅಡ್ಡಾಡಿ ಹೋಗೋದಲ್ಲ ಇದು. ಇಲ್ಲೊಂದು ಏನೋ ಒಂದು ಉದ್ದೇಶ ಐತಿ, ಇಲ್ಲೇ ಒಂದು ಭಕ್ತಿಯ ಮಾರ್ಗ ಐತಿ, ಮುಕ್ತಿಯ ಮಾರ್ಗ ಐತಿ. ಇದನ್ನು ಇವತ್ತು ನನಗೆ ಉದ್ಘಾಟನೆ ಮಾಡೋಕೆ ಇಲ್ಲಿ ಮೊದಲನೇ ಉದ್ಘಾಟನೆ ನಂದು, ನನಗೆ 79 ವರ್ಷ ಭಾಳ ಪುಣ್ಯ ಮಾಡಿ ನಾನು. ನೋಡೋಣ ಮುಂದೆ ಮತ್ತೆ ಬೇರೆ ಟೈಮ್ನಾಗ ಉದ್ಘಾಟನೆ ಮಾಡೋದು. ಅದಕ್ಕೆ ನೀವೆಲ್ಲ ಸಂತೋಷದಿಂದ ಇನ್ನೊಂದು ಸ್ವಲ್ಪ ಅಡ್ಡಾಡೋಣ, ಮತ್ತೆ ಟೈಮ್ ಸಿಕ್ಕ ಮತ್ತು ಬರ್ರಿ ನೋಡ್ಬೇಕನ್ಸೈತಿ. ಇದು ಶ್ರಾವಣದ ಬಂದ್ರೆ ಎಲ್ಲ ಹಸಿರ್ತೈತಿ. ಇಲ್ಲೇ ಹೊಂಡ ಗುಂಬಳ ಬಳಿ ತೋರಿಸ್ತೀನಿ ನಿಮ್ಗೆ. ಕುಡಿಯಾಕ ಚರಿತಿದ್ದಲ್ಲ ಅವರು, ಅವು ಗುಂಬಳ ಒಂದು ಚರಿ ನೀರು ಇರ್ತೇವೆ ಹೊಂಡ ಗುಂಬಳ, ಅದ್ರ ನೀರು ತುಂಬ್ಕೊಂಡು ಕುಡಿತಿದ್ದೆವು. ಅದ್ರೊಳಗೆ ಔಷಧಿ, ಆ ಎಲೆ ಒಳಗೆ ಒಂದು ಔಷಧಿ ಶಕ್ತಿ ಇರ್ತದೆ, ಕಫ ಕರಗುತ್ತಲ್ಲ ಅದರ ನೀರು ಕುಡಿಯೋದು. ಆ ಎಲೆ ಒಳಗೆ ನೀರು ಕುಡಿದು ಕಫ ಕರಗ್ತೈತಿ. ಈ ಆಮೇಲೆ ಮೋಚಿ ಬರಲ್ಲ ಅಂತಾರೆ, ಈಗ ಹೆಂಗೆ ಡಾಕ್ಟ್ರ್ ಆಪ್ರೇಷನ್ ಮಾಡಿ ಅವ್ರು ತಪ್ಪಿಸ್ತಾರಲ್ಲ, ಆ ತಪ್ಪಲ ತಿಂದ್ಬಿಟ್ಟು ಮೋಚಿ ಬಂದಂಗೆ. ಇವೆಲ್ಲ ಕನಕ ಮಂಚ ಆದಿಪಾದ ಇಲ್ಲ ದುಡ್ಡು ಪತ್ರೆ ಅಂತ ಸಿಗುತ್ತೆ. ಆಜ್ಮಳ ಗುಳಿಗೆ ಆಗುತ್ತಲ್ಲ, ಅಡವಿ ಪತ್ರೆ ಅಂತ ಐತೆ ತೋರಿಸ್ತೀನಿ, ಅದನ್ನು ತಿಂದ್ರೆ ಆಜ್ಮಳ ಗುಳಿಗೆ ತೊಗೊಂಡ್ರೆ ಅವನ್ನೆಲ್ಲ ಸರ್ಕಾರ ಏನು ಮಾಡ್ತೈತೆ, ಅರಣ್ಯ ಇಲಾಖೆಯವರು ಅದನ್ನ ಹರಿದು ಮಾರಾಟ ಮಾಡ್ತಾರೆ. ಆಜ್ಮಳ ಗುಳಿಗೆ ತೋರಿಸ್ತೀನಿ, 75 ಪೈಸೆಗೆ ಒಂದು ಗುಳಿಗೆ ಕೊಡ್ತಾರೆ, ಎರಡು ತಪ್ಪಲಕ್ಕೆ ಒಂದು ಗುಳಿಗೆ ಹಾಕ್ತಾರೆ. ಅಂಥವು ಸಹಸ್ರಾರು ಮರಗಳು. ಇಲ್ಲಿ ಮರಗಳ ಈಗ ಇವರು ಸರ್ ಸಸ್ಯ ಸಿರಿ ಸಿರಿ ಅಷ್ಟಾಗಿ ಸಂಪತ್ತೈತಿಲ್ಲ, ಸರತಿಯ ಸಾಲಿನ ಸೈನಿಕ ಇದ್ದಂಗೆ ಗಿಡ.
ಸಿರಿ.
ಇನ್ನು ನೀವು ಭಾಳ ನೋಡಿ, ನೀವು ಆ ದಾರಿಗೆ ಹೋಗಿ ನೋಡಿ ಅಂತ ಎಂತೆಂತ ಬೇಕಂತ ಗಿಡ. ಆಮೇಲೆ ಇಲ್ಲಿ ಅಡವಿ ನೀರು ಅಂತ, ಅಡವಿ ನೀರು ಅದು ಬೇರೆ ಇರ್ತೈತಿ, ಅದನ್ನ ತಿಂದು ಶುಗರ್ ಕಡಿಮೆ ಆಗುತ್ತೆ. ಆಮೇಲೆ ಇನ್ನೂ ವಿವಿಧ ಇವೆಲ್ಲ ಸಂಧಿವಾತಗಳು ಕಡಿಮೆ ಆಗ್ತೈತಿ. ಅವನ್ನೆಲ್ಲ ಗುರುತಿಸ್ಕೊಂಡು ಅವನ್ನ ಬೆಳೆಸ್ಬೇಕಾಗೈತಿ. ಯಾಕಂದ್ರೆ ಈಗ ಅತ್ತ ಇತ್ತ ಬೆಂಕಿ ಹಚ್ತಾರೆ ಗಿಡಕ್ಕೆ, ಅದು ಒಂದು ಹೀನ ಕಾರ್ಯ. ಆ ಬೆಂಕಿ ಹಚ್ಕೊಂಡು ಏನಾಕೈತಿ ಅಂದ್ರೆ ಇವು ಕಿರಿಜವಳಿ ಪರಿಜವಳಿ ಬಳ್ಳಿ ಇರ್ತವೆ, ಅವು ಸುಟ್ಟು ಹೋದ್ವು ಅಂದ್ರೆ ಒಂದು ವರ್ಷ ಮಟ್ಟ ಸಿಗಿರೋಲ್ಲ, ನಾಶ ಆಗ್ತವೆ. ಔಷಧಿ ಸಸ್ಯಗಳ ಸಂಪತ್ತನ್ನು ನಾವು ಉಳಿಸ್ಕೋಬೇಕಾದ್ರೆ ಇಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ವ್ಯಾಪ್ತಿರ್ತಕ್ಕಂಥ ಜನರಿಗೆ ಇದರ ಬೆಲೆ ಏನು, ಇದಕ್ಕೆ ನಾವು ಬೆಂಕಿ ಹಚ್ಚಬಾರ್ದು ಅಂತ ತಿಳುವಳಿಕೆ ನಾವು ನೀಡಬೇಕಾಗಿದೆ. ಆ ತಿಳುವಳಿಕೆಯನ್ನು ನೀಡಿ ನಾವು ಈಗೇನು ಬಂದೀವಲ್ಲ ಈ ಟೈಪ್ ಎಲ್ಲರೂ ಸಂಪರ್ಕ ಮಾಡ್ಕೊಂತ ಹೋದ್ರೆ ಅವ್ರಿಗೂ ಅರ್ಥ ಆಕೈತಿ. ಇದು ನೋಡಕ್ಕೆ ಬರ್ತಾರಪ್ಪ ಅಂದ್ರೆ ಏನು ವಿಶೇಷ ಐತಪ್ಪ. ಈ ನೆಲೆಯ ಬೆಲೆ ಅವ್ರಿಗೆ ಗೊತ್ತಾದ ಅವ್ರು ಬೆಂಕಿ ಹಚ್ಚೋದಲ್ಲ, ಗೊತ್ತಿಲ್ಲ ಹಚ್ತಾರೆ. ರೈತ ಹಚ್ಚೋದಲ್ಲ, ಈ ಕುರಿಯಾರ ಕುರಿ ಮೇಯ್ಸೋಕ್ಕೋಸ್ಕರ ಹುಲ್ಲು ಸಿಗಲ್ಲ ಬೆಂಕಿ ಹಚ್ತಾರೆ. ಅದನ್ನು ನಿಯಂತ್ರಣ ಮಾಡ್ಕೊ ಸರ್ಕಾರ ಪ್ರಯತ್ನ ಮಾಡ್ತೈತಿ. ಎಲ್ಲಾರು ಒಂದು ಬೆಂಕಿ ಕಿಡಿ ಇಟ್ಟು ಮುಗಿದಕ್ಕೆ ಅವ್ರು ಯಾಕಂತ ಹೇಳ್ತಾರೆ. ಆದರೂ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಈಗ ಈ ಗದಗ ಜಿಲ್ಲೆಯ ರಾಜಕಾರಣಿಗಳು ಇಲ್ಲಿ ಸಂಪರ್ಕ ಮಾಡಬೇಕು, ಇಲ್ಲಿ ದಾರಿ ಇಲ್ಲ, ಎಲ್ಲ ವ್ಯವಸ್ಥೆ ಮಾಡಿದ್ರೆ ಕುಂದ್ರಾಕ ನಿಂದ್ರಾಕ ಜಾಗ ಐತಂದ್ರೆ, ನೆರಳು ಐತಂದ್ರೆ, ಕುಡಿಯೋಕೆ ನೀರು ಅಂದ್ರೆ ಪ್ರವಾಸಿಗರು ಬರ್ತಾರೆ. ಅವ್ರು ಬಂದು ನೋಡಿದಾಗ ಅದನ್ನು ಅಂತರ್ಗತವಾಗಿ ಅರ್ಥ ಮಾಡ್ಕೋಬೇಕಲ್ಲ, ಅದರೊಂದಿಗೆ ಸ್ಪಂದಿಸಿದಾಗ ಇಲ್ಲಿ ಏನೈತಿ ಅರ್ಥ ಆದಮೇಲೆ ಇದ್ರ ಬೆಲೆ ಗೊತ್ತಾಗ್ತದೆ, ಅಲ್ಲಿ ಮಟ್ಟ ಗೊತ್ತಾಗೋದು. ಇದು ತಪಸ್ಸು ಒಂದು, ಎರಡು ಖನಿಜ ಸಂಪತ್ತು, ಆಮೇಲೆ ಭಕ್ತಿಯ ಮಾರ್ಗ, ಮೂರು ಶಕ್ತಿ ಹೊಂದಿರತಕ್ಕಂಥ ಸೃಷ್ಟಿ ಇದು ಕಪ್ಪತ್ತ ಗುಡ್ಡ ಅಂತ ನಾನು ಹೇಳಕ್ಕೆ.
ಇವಾಗ ಗಿಡಬೂಟಿ ಬಗ್ಗೆ ಹೇಳ್ಬೇಕಂದ್ರೆ ಭಾಳಷ್ಟು ಟೈಮ್ ಹಿಡಿತೈತಿ. ಯಾಕಂದ್ರೆ ಇಲ್ಲಿ ನಾನಾ ಹರಿದಿನ ತಪ್ಪಲ ಸಿಗುತ್ತೆ. ಈಗ ಚರ್ಮ ಹಿಂಗೆ ತಪ್ಪಲ ಹಚ್ಬಿಟ್ಟು ಕೂಡ್ಬಿಡ್ತೈತಿ. ಡಾಕ್ಟ್ರಿಗೆ ಹೊಲಿಗೆ ಹಾಕ್ತಾರೆ. 2 ಸೆಕೆಂಡ್ ಹಿಂಗೆ ಹಿಂಗೆ ಹಿಂಡಿ ಬಿಟ್ಟು ಸಾಕು, ಹಿಂಗೆ ಕಿತ್ಕೊಂಡ್ಬಿಡ್ತೈತಿ. ಇದೆಲ್ಲ ಅದ್ಭುತನ. ಮತ್ತೆ ಇವರು ಹೊಲಿಗೆ ಹಾಕ್ತಾರೆ, ಹೊಲಿಗೆನ ಹಾಕೋದು ಬೇಕಾಗಿಲ್ಲ. ಹರಿದಿನ ತಪ್ಪಲ ಸಿಗುತ್ತೆ. ನಾನಾ ವಿಧ ವಿಧವಾದ ಸುಮಾರು 2000 ಜಾತಿಯ ಸಸ್ಯಗಳು ಆ ಕಪ್ಪತಗುಡ್ಡದೊಳಗೆ ಅದಾವು. ಒಬ್ಬರು ಇತಿಹಾಸಕಾರ ಹೇಳೋ ಪ್ರಕಾರ ನೋಡಿದ್ರೆ 2000 ಹೆಕ್ಟೇರ್ ವ್ಯಾಪ್ತಿಯೊಳಗೆ ಐತಿ. ಎಲ್ಲಿಂದ ಸೊರಟೂರಿಂದ ಆ ಶ್ರೀಮಂತಗಳ ಹೇಮಗಿರಿ ಐತಲ್ಲ ಅಲ್ಲಿವರೆಗೂ ವ್ಯಾಪ್ತಿ 2000 ಹೆಕ್ಟೇರ್ ಐತಿ. 2000 ಹೆಕ್ಟೇರ್ನೊಳಗೆ ದಿವ್ಯೌಷಧಿ ಸಸ್ಯಗಳು 2000 ಜಾತಿಯ ಸಸ್ಯಗಳು ಇಲ್ಲದಾವು. ಎಲ್ಲವನ್ನ ನಾವು ಗುರುತು ಯಾಕೆ ಎಷ್ಟು ವಿಶೇಷ ಐತೆ ಅಂದ್ರೆ ಇಲ್ಲಿ ಕಪ್ಪತಗುಡ್ಡದಾಗ ಎಷ್ಟೇ ಔಷಧಿ ಸಸ್ಯಗಳದಾವು. ಆ ಕಪ್ಪತಗುಡ್ಡದಾಗ ಕಸನೂ ರಸನ ಅದು. ಒಂದು ನೆಲ್ಲಿಕಾಯಿಂದ ಹಿಡ್ಕೊಂಡು ಒಂದು ಕಾಕಿಯನ್ನು ಸಹಿತ ಅಷ್ಟೊಂದು ಪರಿಣಾಮಕಾರಿ ರುಚಿಕಟ್ಟಾಗಿದೆ. ಒಳಗೆ ಒಂದು ವಿಶೇಷ ರುಚಿ ಇರ್ತೈತಿ. ಆ ರುಚಿ ಅಷ್ಟೇ ಅಲ್ಲ, ಆ ರುಚಿ ಒಳಗೆ ಒಂದು ಔಷಧೀಯ ಗುಣನೂ ಇರ್ತೈತಿ. ಇಲ್ಲೇನೈತಲ್ಲ ಇದು ಖನಿಜ ಸಂಪತ್ತು ಸುವರ್ಣಗಿರಿ. ಇದು ಮೈನ್ಸ್ ಬರ್ತೈತಿ. ಈ ಎಲ್ಲ ತಗೊಂಡು ಅಲ್ಯೂಮಿನಿಯಂ ಎಲ್ಲಿಂದ ಹಾಕೊಂಡು ಎಲ್ಲ ಮೈನ್ಸ್ ಸಂಶೋಧನೆ ಮಾಡ್ಯಾರ. ಈಗಿನ ಒಳಗೆ ಎಲ್ಲ ಬಂಗಾರ ತಾಮ್ರ ಎಲ್ಲ ಸಿಗ್ತೈತಿ. ಅಲ್ಲಿಂದ ಇಲ್ಲೇ ಆ ಸರು ಇತ್ತಲ್ಲ ಸಂಜೀವನಿ ಕೊಳ ಅಂತ ಹೇಳಿ ಅದು ಅಚ್ಚೇಕ್ ಬರ್ತಾರೆ ಕಪ್ಪದ. ಅದರಿಂದ ಬಾಜು ದೋಣಿ ಕಡೆ ಬರ್ತಕ್ಕಂಥದ್ದು ದ್ರೋಣಗಿರಿ. ಹಿಂಗೆ ವಿಭಾಗ ಐತಿ. ನೀವು ಮತ್ತೊಮ್ಮೆ ಇನ್ನೊಮ್ಮೆ ಮೂರೊಮ್ಮೆ ಬರ್ರಿ, ನೋಡ್ರಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಸಾಧುಗಳು, ಸತ್ಪುರುಷರು, ಋಷಿ ಮುನಿ ಬಗ್ಗೆ ಅರ್ಥ ಮಾಡಿಕೊಂಡು ಬದುಕನ್ನು ಒಂದು ತ್ಯಾಗಮಯವಾಗಿ ಸುಂದರಮಯವಾಗಿ ಕಟ್ಟಿಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ನೀವೆಲ್ಲ ಮಾಡೋಣ ಅಂತೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತಕ್ಕಂಥ ತಮಗೆಲ್ಲ ಅನಂತ ವಂದನೆ ಸಲ್ಲಿಸಿ ಮಾತು. ಜೈ ಜೈ.
ಕಲಾ ಸಂಘ ಬೆಟಗೇರಿ, ನಿರ್ಮಲಾ ವಿವಿಧ ಸೇವಾ ಸಂಸ್ಥೆ ಮುಂಡ್ರಿಗಿ ಹಾಗೂ ಚೇತಕ್ ವಿವಿಧ ಸೇವಾ ಸಂಸ್ಥೆ, ನಯನತಾರ ಕಲಾ ಸಂಘ, ಗಣೇಶ ವಿವಿಧ ಸಂಘ ಬೆಟಗೇರಿಯವರು ಇವತ್ತಿನ ದಿನ ಕಪ್ಪತಗುಡ್ಡ ಸಸ್ಯ ಸೇರಿ ಬೀಜ ಬಿತ್ತನೆ ಮತ್ತು ವನಸ್ಪತಿಯ ಪರಿಚಯ, ಪರಿಸರ ಮತ್ತು ಪರಿವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದಾರೆ.
ಇದೆಲ್ಲ.
ಹಾಗಾಗಿ ನನಗೆ ಇದರಲ್ಲಿ ಉಪನ್ಯಾಸ ಮಾಡೋಂಥ ನಿನ್ನೆ ಮೇಡಮ್ ಅವರ ಫೋನ್ ಮಾಡಿದಾಗ ನನಗೆ ಬ್ಯಾಡ ಅನ್ನೋಕ್ಕಾಗಲಿಲ್ಲ. ಹಾಗೆ ರಾತ್ರಿ 9:30ಗೆ ಫೋನ್ ಮಾಡಿದಾಗ, ಆಯ್ತು ರೀ, ನಮ್ಗೆ ಎಷ್ಟು ತಿಳಿದೈತಿ, ನಮ್ಗೆ ಎಷ್ಟು ಇದಾಗತ್ತೆ ಅಷ್ಟು ಹೇಳ್ತೀನಿ ಅಂತೇಳಿ ನಿನ್ನೆ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ವಿ. ಹಾಗೆ ಇವತ್ತು ನಮ್ಮದು ಉಪನ್ಯಾಸವನ್ನು ನಿರೂಪಣೆ ಮಾಡಕ್ಕೆ ಕೊಟ್ಟಿದ್ದಾರೆ. ನಮ್ಗೆ ಎಷ್ಟು ತಿಳಿದೈತಿ ಹೇಳ್ತೀವಿ. ನೀವು ಅದನ್ನು ಉಪಯೋಗ ಮಾಡಿದ್ರೆ ನಿಮ್ಮ ಆರೋಗ್ಯ ಸ್ವಲ್ಪ ಆರಾಮಾಗತ್ತೆ, ಚಲೋನ ಆಗುತ್ತೆ. ಕೆಲವೊಂದಿಷ್ಟು ಆರೋಗ್ಯ ಉಪಯೋಗ ಅದಾವು, ಕೆಲವಷ್ಟು ಕೆಡಿಸೋವು ಅದಾವು. ಕೆಡಿಸೋದು ಬಿಟ್ಟು ಆರೋಗ್ಯವನ್ನು ಕಾಪಾಡಿಕೊಳ್ಳುವು ಸಿಕ್ಕಿದ್ದು ಉಪಯೋಗಿಸ್ಕೊಂಡ್ರೆ ಮನೆಯಲ್ಲಿ ಮಾಡ್ಬೋದು, ಎಲ್ಲಿ ಇರ್ತಾವೋ ತೊಗೊಂಡೋಗಿ ಮಾಡ್ಕೋಬೋದು. ಅದನ್ನು ಕಪ್ಪತಗುಡ್ಡದಾಗ ಕರ್ಕೊಂಡು ಹೋದಾಗ ಅಲ್ಲೆಲ್ಲ ಹೇಳ್ತೀನಿ. ಒಂದಿಷ್ಟು ದಾರಿಯಲ್ಲಿ ಹೇಳ್ತೀವಿ. ಆದ್ರೆ ಒಂದು ಸ್ವಲ್ಪ ಸುದ್ದಿ ಮಾಡೋದು, ಅವನ್ನೆಲ್ಲ ಸುದ್ದಿ ಹೆಂಗೆ ಮಾಡಬೇಕು ಅನ್ನೋದು ಅದನ್ನ ಸುದ್ದಿ ಸುದ್ದಿ ಮಾಡಿಕೊಂಡು ಉಪಯೋಗ ಮಾಡಿಕೊಂಡ್ರೆ ಪೌಡ್ರ್ ಮಾಡಿಕೊಂಡು ತಿನ್ಬೋದು, ಇಲ್ಲ ಜೇನುತುಪ್ಪದ ಉಪಯೋಗಿಸ್ಬೋದು, ಎಲೆ ತಿನ್ಬೋದು, ಹಾಲಿನೊಳಗೆ ಉಪಯೋಗ ಮಾಡ್ಬೋದು. ನಾವೆಲ್ಲ ಕೆಲವೊಂದು ಇದ್ರಾಗ ಹೇಳ್ತೀನಿ.
ಇವಾಗ ಕಪ್ಪತ ಗುಡ್ಡ ಸಸ್ಯ ಸಿರಿ ವನಸ್ಪತಿ ಮತ್ತು ಅದಕ್ಕಿನ ಪರಿಚಯ. ನಾವು ಈಗಿನ ಅಂತೇನಿಲ್ಲ, ಇದು ಪುರಾತನದೊಳಗಿಂತ ಬಂದ್ಬಿಡುತ್ತೆ. ಆದಿಮಾನವಲಿಂದ ನಾವು ವನಸ್ಪತಿ ಉಪಯೋಗ ಮಾಡ್ಕೊಂತ ಬಂದ್ಬಿಟ್ಟಿವಿ. ಈಗೆಲ್ಲ ಅಲೋಪತಿ ಹೋಮಿಯೋಪತಿ ಬಂದು ಈಗ ವನಸ್ಪತಿನ ಕೆಡಿಸ್ಬಿಡುತ್ತೆ, ಯಾರು ತಗೊಳಕ್ಕೆ ತಯಾರಿಲ್ಲ. ಹೋಗಿ ಬರೀ ಮೊಣಕಾಲು ನೋವು ಅಂತ ತಕ್ಷಣ ದವಾಖಾನೆಗೆ ಹೋಗ್ಬಿಡ್ತಾರೆ. ಅದು ಎಂಥ ಮೊಣಕಾಲು ನೋವು ಅನ್ನೋದು ಯಾರು ನೋಡಂಗಿಲ್ಲ. ಅದು ಇಲ್ಲೇ ಮನೆಗೆ ಇರ್ತೈತಿ, ಬೆಳ್ಳುಳ್ಳಿ ಇರ್ತೈತಿ, ಉಳ್ಳಾಗಡ್ಡೆ ಇರ್ತೈತಿ, ಅದನ್ನ ಮುಟ್ಟಂಗಿಲ್ಲ. ಅದು ಅಡುಗೆ ಸತ್ಯ ಹಾಕಂಗಿಲ್ಲ, ಬೆಳ್ಳುಳ್ಳಿ ಸತ್ಯ ಹಾಕಲ್ಲ, ಯಾರು ಹಾಕಲ್ಲ. ಬೆಳ್ಳುಳ್ಳಿ ತಿನ್ನೋದು ಕಡಿಮೆ, ಕರಿಬೇವು ಸತ್ಯ ಹಾಕಲ್ಲ. ಕರಿಬೇವು ಉಪಯೋಗ ಮಾಡ್ಬೇಕು, ಯಾಕಂದರೆ ಕರಿಬೇವು ವನಸ್ಪತಿನ, ಅದು ಬೇರೆ ಅಲ್ಲ. ಕರಿಬೇವು ಯಾಕೆ ತಿನ್ಬೇಕಪ್ಪ ಅಂದ್ರೆ ಹಸಿ ತಿನ್ಬೋದು, ಯಾಕಂದರೆ ಕಣ್ಣಲ್ಲಿ ಪರಿ ಬಂದಾಗ ಅದು ಸ್ವಚ್ಛ ಮಾಡುತ್ತೆ. ಅದು ಮುಂದೆ ಏನು ಕಾಣಿಸಂಗಿಲ್ಲ, ಅಕ್ಷರ ಸತ್ಯ ಕಾಣಿಸಂಗಿಲ್ಲ, ಇದು ದೂರದ ಅಕ್ಷರ ಕಾಣಲ್ಲ. ಕರಿಬೇವು ಎಲೆ ತಿಂದು 15 ನಿಮಿಷ 20 ನಿಮಿಷ ಬಿಟ್ಟಪ್ಪ ಅಂದ್ರೆ ತಾನು ಸ್ವಚ್ಛ ಆಗುತ್ತೆ. ಮನೆಯಲ್ಲಿ ವನಸ್ಪತಿ ಬಿಡ್ತಾರೆ, ದವಾಖಾನೆಗೆ ಹೋಗ್ತಾರೆ. ಆದ್ರೆ ಮನೆ ಮುಂದೆ ಬೆಳೆಸ್ಬೇಕು ನಾವು. ಅಮೃತ ಬಳ್ಳಿ ಇದೆ, ತುಳಸಿ ಇದೆ, ಕಾಮ ಕಸ್ತೂರಿ ಇದೆ, ಆಮೇಲೆ ಕೆಲವೊಂದಿಷ್ಟು ಇದು ರಾಜಗಿರಿ ಇದಾವೆ, ಕಿರಿಕ್ಸಾಲ್ ಇದೆ, ಹಕ್ಕಿರ್ಕಿದೆ. ಮತ್ತು ಮನೆ ಮಾಳಿಗೆ ಮೇಲೆ, ಮಣ್ಣಿನ ಮಾಳಿಗೆ ಮೇಲೆ ಕೆಲವೊಂದಿಷ್ಟು ಬೆಳೆದಿರ್ತವೆ, ಬಾಳೆ ಒಡಕದವು, ಪುನರ್ವದವು. ಅದು ಜಡ್ಡು ಬಂದಪ್ಪ ಅಂದ್ರೆ ಎಬ್ಬಸುತ್ತದು. ಆ ಪುನರ್ವನ್ನ ಯಾರು ಮಾಡಂಗಿಲ್ಲ. ನೀವು ರಾಜಗಿರಿ ಬಳಸ್ತಾರೆ, ಹಕ್ಕರಿಕೆ ಬಳಸ್ತಾರೆ. ಹಕ್ಕರಿಕೆನೂ ಕಡಿಮೆ, ಹಕ್ಕರಿಕೆ ಹಸಿದೆ ತಿನ್ಬೋದು. ಅದನ್ನು ಪಸರಿ ಮಾಡಿ ಬೇಯಿಸಿ ಗಿಸಿ ತಿಂತಾರೆ. ಅದು ಬೇಯಿಸಿ ತಿನ್ಬಾರ್ದು. ಹಸಿದ ರೊಟ್ಟಿ ಒಳಗೆ ಇಲ್ಲ ಅನ್ನದೊಳಗೆ ತಿಂದರೆ ಕಿಡ್ನಿ ಒಳಗೆ ಕಲ್ಲು ಕರಗಿಸ್ತದೆ. ಮತ್ತು ನಮ್ಗೆ ರಕ್ತದೊಳಗೆ ಸ್ವಲ್ಪ ಜಾಸ್ತಿ ಆತಪ್ಪ ಅಂದ್ರೆ ಅದನ್ನು ಸರಿ ಮಾಡುತ್ತೆ. ಆಮೇಲೆ ಮೊಣಕಾಲು ನೋವು, ಮಂಡೆ ನೋವು, ಸೊಂಟ ನೋವು, ತಲೆನೋವು ಕೆಲವೊಂದಿಷ್ಟು ಅದು ಸರಿ ಮಾಡುತ್ತೆ. ಅದು ಹಸಿದೇ ತಿನ್ಬೋದು, ಬೇಯಿಸ್ಬಾರ್ದು. ಬೇಯಿಸ್ತಪ್ಪ ಅಂದ್ರೆ ಅದು ಎಳೆದಾಗುತ್ತೆ. ಆಮೇಲೆ ಪುನರ್ನುರುವ ಅಂತ ಒಂದು ಸಸ್ಯ ಸಿಗುತ್ತೆ, ಇಲ್ಲೇ ಹೊರಗಡೆ ಐತಿ, ಬೇಕಾದ್ರೆ ಆಮೇಲೆ ತೋರಿಸ್ತಾನಂತ, ತೋರಿಸಿ ನಿಮ್ಗೆ ಮಾಹಿತಿ ಕೊಡ್ತೇನೆ. ಆ ಪುನರ್ನುರುವನ್ನ ಒಂದಿಷ್ಟು ತೊಗೊಂಡು ಅದನ್ನು ಪಲ್ಯ ಮಾಡ್ಕೋಬೇಕು. ಹೆಂಗೆ ಪಲ್ಯ ಮಾಡ್ಕಪ್ಪ ಅಂದ್ರೆ ಕಾಳು ಕುದಿಸ್ಬೇಕು, ಕಾಳು ಕುದಿಸಿ ಅದನ್ನು ರುಬ್ಬಬೇಕು, ರುಬ್ಬಿ ಅದಕ್ಕೆ ಇದನ್ನು ಕುದಿಸ್ಬೇಕು. ಇದು ಕುದಿಸಿದ ಅದು ಕುದಿಸಿದ ಮೇಲೆ ಎರಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಮಂದವಾಗಿ ಮಾಡಿಕೊಂಡು ಉಪ್ಪು ಖಾರ ಹುಳಿ ಒಗ್ಗರಣೆ ಕೊಟ್ಟಾಗ ಸ್ವಲ್ಪ ಗಟ್ಟಿ ಮಾಡಬೇಕು. ಗಟ್ಟಿ ಮಾಡಿದಾಗ ಒಂದು ವಾರದಾಗ 3 ದಿನ ಅದನ್ನು ತಿನ್ನಪ್ಪ ಅಂದ್ರೆ ಮಕ್ಕೊಂಡು ಜಡ್ಡು ಹಿಡಿದು ಮಕ್ಕೊಂಡು ಎದ್ದು ಹೇಳ್ತಾನೆ. ದವಾಖಾನೆ ಹೋಗೋದು ಅವಶ್ಯಕತೆನೇ ಬೇಡ. ಅದ್ರ ಹೆಸರು ಪುನರ್ನುರುವ. ಅದು ಈಗೂ ಸಿಗುತ್ತೆ, ನಾವು ಈಗೂ ಬಳಕೆ ಮಾಡಲ್ಲ. ಅದರಲ್ಲಿ 4 ಥರ ಇರ್ತವೆ. ಒಂದು ಕೆಂಪು ಪುನರ್ನುರುವ, ಅದಕ್ಕೆ ಬಿಳಿ ಗಣಿಜಲ ಅಂತಾರೆ, ಕೆಂಪು ಗಣಿಜಲ ಅಂತಾರೆ. ಆಮೇಲೆ ಬಿಳಿ ಗಣಿಜಲ, ಕೆಂಪು ಗಣಿಜಲ, ಬಿಳಿ ಗಿರಿಕರ್ಣಿಕೆ, ಅವೆಲ್ಲ 10 ಹೆಸರು ಒಂದು ವನಸ್ಪತಿ ಒಳಗೆ 10 ಹೆಸರು ಒಂದೇ ಹೆಸರು ಆಗುತ್ತೆ. ಅದನ್ನು ನೀವು ಕಂಪ್ಲೀಟ್ ಒಂದು ವಾರ ಒಳಗೆ 3 ದಿನ ತಿಂದಪ್ಪ ಅಂದ್ರೆ ಯಾವ ರೋಗನೂ ಬರಲ್ಲ. ರೋಗ ಬಂತಪ್ಪ ಅಂದ್ರೆ ಇಂಜೆಕ್ಷನ್ ಹೋಗ್ತಾರೆ. ಒಬ್ರು ಇಂಜೆಕ್ಷನ್ ಅಲ್ಲ, ಕೆಲವೊಬ್ಬರಿಗೆ ಹೇಳ್ತಾರೆ, ಯಾಕಂದ್ರೆ ನಾವು ಕೊಡ್ತೀವಲ್ಲ, ಚಿಕ್ಕ ಹುಡುಗರಿಗೆ ಕೊಡಂಗಿಲ್ಲ. 15 ವರ್ಷ ಮೇಲ್ಪಟ್ಟವ್ರು ಕೊಡ್ತೇವೆ, 12 ವರ್ಷ ಮೇಲ್ಪಟ್ಟವ್ರಿಗೆ ಯಾರು ಕೊಡಲ್ಲ. ಯಾಕಂದ್ರೆ ಅವ್ರಿಗೆ ನಾಳೆ ಸೂಜಿಗೆ ಆಯ್ತಪ್ಪ ಅಂದ್ರೆ ನಾಟಂಗಿಲ್ಲ ಅಂತ ಹೇಳ್ತಾರೆ. ಅದು ಇಂಥ ಹುಡುಗ ಸಣ್ಣ ಸಣ್ಣ ಹುಡುಗರಿಗೆ ಆಮೇಲೆ ಯಾವ ಹುಡುಗರಿಗೆ ಕೊಡಂಗಿಲ್ಲ, ಆ ವಯಸ್ಸಿನವರಿಗೆ ನಾವು ಕೊಡಂಗಿಲ್ಲ ಅಂತ ಹೇಳ್ಬಿಡ್ತೀವಿ ನಾವು.
ಹೇಳಿ ಕಳಿಸ್ತೀವಿ. 15 ವರ್ಷ ಮೇಲ್ಪಟ್ಟವ್ರು ಕೊಡ್ತೇವೆ. ಅದು ಕೊಟ್ಕೊಂತ ಹೋದಂಗೆಲ್ಲ ಕೊಟ್ಕೊಂತ ಹೋದಂಗೆಲ್ಲ ಅದು ತನ್ನ ಕೆಲಸ ಮಾಡುತ್ತೆ. ಒಂದೇ ದಿವಸ ಕೆಲಸ ಮಾಡಂಗಿಲ್ಲ ಅದು. 15 ದಿವಸ, 6 ತಿಂಗಳ, 3 ತಿಂಗಳ ಹಿಂಗೆಲ್ಲ ಬೇಕಾಗುತ್ತೆ. ಒಂದು ತೊಗೊಂಡ ತಕ್ಷಣ ಒಂದು ವಾರ ಆಗಿಲ್ಲ, ಎದ್ದೇಳಲ್ಲ, ಏನೂ ಆಗಿಲ್ಲ, ವನಸ್ಪತಿ ಕೆಲಸ ಆಗಿಲ್ಲ ಮತ್ತು ದವಾಖಾನೆಗೆ ಹೋಗ್ಬಿಡ್ತಾರೆ. ಅದೊಂದು ಕೆಲಸ ತಾ ಮಾಡ್ತೈತಿ, ಮಾಡಂಗಿಲ್ಲ ಅನ್ನಂಗಿಲ್ಲ. ಅದು ಬಿಡ್ತಾರೆ, ಹೋಗಿ ದವಾಖಾನೆ ಕೊಟ್ಬಿಡ್ತಾರೆ. ಮತ್ತು ಅವ್ರ ಇಂಜೆಕ್ಷನ್ ಅದು ಇದು ಅವ್ರ ಲಕ್ಷಾನುಗಟ್ಟಲೆ ಖರ್ಚು ಮಾಡ್ಬಿಡ್ತಾರೆ. ಅದು ಏನು ಆಗಿರಂಗಿಲ್ಲ. ಇವಾಗ BP ರೋಗ ಬಂತು, ಶುಗರ್ ಬಂತು ಅಂತ ಹೋಗಿ ಕುಂತ್ಬಿಡ್ತಾರೆ. ಮನೇಲಿ ಇರ್ತಾರೆ, ಮನೆ ಕಾಸು ಕಣಿಗಳು. ಇವಾಗ ನೀವು ಉದ್ಘಾಟನೆ ಮಾಡಿದ್ರಲ್ಲ, ಅದ್ರೊಂದು ಗಿಡ ಇತ್ತಲ್ಲ ನೋಡಿದ್ರಲ್ಲ, ಕಾಸು ಕಣಿಗಳು ಅಂತೇಳಿ. ಅದರ ಎಲೆಯನ್ನು ಒಣಗಿಸ್ಬೇಕು. ಒಣಗಿಸಿ ಪುಡಿ ಮಾಡಬೇಕು. ಪುಡಿ ಮಾಡಿ ಸಣ್ಣಗೆ ಪೌಡರ್ ಮಾಡಿಕೊಂಡು ಅದನ್ನು ಬಿಸಿ ನೀರಲ್ಲಿ ಬೆಳಗ್ಗೆ ಒಂದು ಚಮಚ ಕಲಗಿಸ್ಕೊಂಡು ಬಿಸಿನೀರು ಕುಡ್ಕೊಂಡು ಬರ್ಬೇಕು. ಅದು BP sugar ಕಡಿಮೆ ಮಾಡ್ತದೆ. ಆಮೇಲೆ ಕಾಲಲ್ಲಿ ಕೆಲವೊಂದು ಕಪ್ಪು ಕಲೆ ಬರ್ತವೆ, ಅದು ಸ್ವಲ್ಪ ಕಡಿಮೆ ಮಾಡುತ್ತೆ. ಒಟ್ಟು ನಮ್ಮಲ್ಲಿ ಏನೋ BP ರೋಗ ಇದು ಏನಿರ್ತಾವೆ ನೋಡಿ, ಅವೆಲ್ಲ ಇದಾಗ್ಬಾರ್ದು. ಅದು ಅದು ಯಾವ್ದು ನೋಡಂಗಿಲ್ಲ. ಅದು ಕಾಸು ಕಣಿಗಲಿ ವಾಸನೆ ಬರ್ತೈತಿ, ಕುಡಿಯೋಕ್ಕಾಗಲ್ಲ ಅಂತೇಳಿ ಹೋಗ್ಬಿಡ್ತಾರೆ. ಸ್ವಲ್ಪ ಬೆಲ್ಲನಾರು ಹಾಕೋಬೇಕು. ಬೆಲ್ಲ ಹಾಕೊಂಡಪ್ಪ ಏನು ಸಕ್ಕರೆ ಹಾಕ್ಬಾರ್ದು. ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ಇದು ಮಾಡ್ಕೊಂಡು ಕುಡ್ಕೊಂತ ಬರ್ಬೇಕು. ಬೆಳಿಗ್ಗೆ ಒಮ್ಮೆ, ರಾತ್ರಿ ಒಮ್ಮೆ. ಆಗಲ್ಲ ಒಂದು ವಾರದ 3 ದಿನ ಮಾತ್ರ ತೊಗೋಬೋದು, ಅದಕ್ಕೇನಾಗಲ್ಲ. ಅಂದ್ರೆ ಬರೋಬ್ಬರಿ ಇದಾಗುತ್ತೆ. ಈಗ ವನಸ್ಪತಿ ಎಲ್ಲ ಯಾರು ಲಕ್ಷ್ಯ ಕೊಡಂಗಿಲ್ಲ, ಎಲ್ಲವೂ ದೂರ ಮಾಡಕತ್ಬಿಟ್ರೆ. ಹಾಗಾಗಿ ಇವತ್ತೆಲ್ಲ ಏನು ಮಾಡ್ಬಿಡ್ತಾರೆ, ಹಳ್ಳಿಯಾಗ ಇದ್ದ ಸಹಿತ ಅವನ್ನ ಬ್ಯಾಸ್ಗೆ ದಿವಸ ಒಂದು ವರ್ಷ ಮಟ್ಟ ಫುಲ್ ಸೂಟ್ ಹಾಕಿಬಿಡ್ತಾರೆ, ಉಪಯೋಗ ಬರಲ್ಲ ಅಂತೇಳಿ. ಕೆಲವು ಉಪಯೋಗ ಬಂದ್ರೆ ಮಾಡಂಗಿಲ್ಲ, ಮಾಡಕ್ಕೆ ಹೋದ್ರಪ್ಪ ಬಿಟ್ಟು ಕೊಡಂಗಿಲ್ಲ. ಇವು ಮಾಡೋರು ಬಿಡಂಗಿಲ್ಲ, ಮಾಡೋದು ಮಾಡಕ್ಕೆ ಹೋಗಲ್ಲ, ತಾವು ಮಾಡಂಗಿಲ್ಲ, ಮಾಡೋರು ಬಿಡಲ್ಲ. ಈಗ ಏನ್ ಮಾಡ್ತಾರೆ, ಎಲ್ಲರಿಗೇನಾಗಿ ಗಿಡನ ಕಡಿತಾರೆ. ದೊಡ್ಡ ದೊಡ್ಡ ಮರದೊಳಗೆ ಇದ್ದಾವೆ, ಸಣ್ಣ ಸಣ್ಣ ಸಸ್ಯದೊಳಗೆ ಇದ್ದಾವೆ, ಕಣ್ಣಿಗೆ ಕಾಣಲಾರದ ಜೀವಿಗಳೊಳಗೆ ಸಹಿತ ಇವತ್ತು ನಾವು ಆರೋಗ್ಯ ಕಾಪಾಡುವಂಥದ್ದು ಇದಿರ್ತಾವೆ. ಅದಕ್ಕೆ ಈಗ ಕಪ್ಪತ್ ಗುಡ್ಡಕ್ಕೆ ಸರಿ ಹೋದಾಗ ಅಲ್ಲಿ ನಿಮಗೆ ಗಿಡದ ಮುಂದೆ ನಿಂತ್ಕೊಂಡು ನೀವು ಮಾಹಿತಿ ಕೊಡ್ತೀನಿ. ಯಾಕಂದ್ರೆ ಇಲ್ಲಿ ಮಾತಾಡಿದ್ದಕ್ಕಂದ್ರೆ ಆ ಗಿಡ ಈ ಗಿಡ ಅನ್ನೋದು ಗೊತ್ತಾಗಲ್ಲ. ಈಗೆಲ್ಲ ಅಲ್ಲೆಲ್ಲ ಗವಿಗೆ ಹೋದಾಗ ಕೆಲವೊಂದಿಷ್ಟು ವನಸ್ಪತಿ ಮಾಹಿತಿ ಕೊಟ್ಟೆ, ನೋಡಿದ ಮಾಹಿತಿ ಕೊಟ್ವಿ, ಕೆಲವೊಂದಿಷ್ಟು ಜೇನಿನ ಕೊಟ್ವಿ, ಕೆಲವೊಂದಿಷ್ಟು ಇದ್ವು ಅವೆಲ್ಲ ಕೊಡ್ಕೊಂತ ಬಂದ್ವಿ. ಕೆಲವೊಂದು ಮುಂದಕ್ಕೆ ಹೋದ್ರು, ಕೆಲವೊಬ್ರು ಹಿಂದೆ ಉಳಿದವರು ಕೇಳಿಸ್ಕೊಂಡ್ರು. ಇಲ್ಲೆಲ್ಲ ಕಪ್ಪತ್ ಗುಡ್ಡಕ್ಕೆ ಶಾಲೆಯಲ್ಲಿ ಇದ್ರಪ್ಪ ಅಂದ್ರೆ ಅಲ್ಲಿ ತರಬಿ ಇದು ಇಂಥದ್ದು ಬರ್ತದೆ, ಇಂಥದ್ದು ಬರುತ್ತೆ, ಮತ್ತು ತಿಂದು ತೋರಿಸ್ತೇನೆ, ನಿಮ್ಮ ಎದುರಿಗೆ ತಿಂದು ತೋರಿಸ್ತೇನೆ, ಯಾವ ರೀತಿ ತಿನ್ಬೇಕು, ಎಷ್ಟು ದಿನ ತಿನ್ಬೇಕು ಅನ್ನೋದು ಏನಾಗುತ್ತೆ. ಹೊಟ್ಟೆ ನೋವು ಬಂದಾಗ ಎಲ್ಲಿ ಹೊಟ್ಟೆ ನೋವು ಬಂದಾಗ ಯಾವ ರೀತಿ ತಿನ್ಬೇಕು ಅನ್ನೋದು ಒಂದು ಇಲ್ಲಿ ಒಂದು ಇದು ಇರ್ತದೆ, ತೊಂಡೆರಸ ಅಂತೇಳಿ. ಆ ತೊಂಡೆರಸನ ಇಲ್ಲಿ ದಾರಿ ಸಿಕ್ಕರೆ ನಿಮ್ಗೆ ತಿಂದು ತೋರಿಸ್ತಾರೆ. ಯಾವ ರೀತಿ ಹೊಟ್ಟೆ ನೋವು ಅಂದ್ರೆ ಊಟ ಮಾಡಿದ್ರೆ ಪಚನ ಆಗಲ್ಲ, ಹೊಟ್ಟೆ ಉಬ್ಬರ್ದಂಗೆ ಆಗುತ್ತೆ. ಅದು ಒಬ್ಬರ್ದಂಗೆ ಆದ್ರೆ ಅದು ಎಷ್ಟು ದಿನ ಮಾಡಿದ್ರು ಪಚನ ಆಗಲ್ಲ. ಅವಾಗ ಏನು ಮಾಡುತ್ತೆ, ತೊಂಡೆಲಿ ರಸ ರಸ ರೀತಿ ಜಲೆ ಸಿಗುತ್ತೆ, ತೊಂಡೆರಸ ಅಂತೇಳಿ. ಅದನ್ನ ಐದಾರು ಇಲ್ಲಿನ ಒಗರಿರ್ತತೆ, ಹುಳಿನೂ ಇರ್ತತೆ. ಸ್ವಲ್ಪ ಒಗರಿದ್ರೆ ಅದನ್ನು ಏನಾಗಲ್ಲ, ಎಳೆ ಕೂಡ ತೊಗೊಂಡು ತಿಂದು 15 ನಿಮಿಷ ಒಳಗೆ ನೀವು ಇದು ಮಾಡಿದ್ರೆ ಅದು ತಾನ ಹೊಟ್ಟೆನೂ ಕಡಿಮೆ ಮಾಡುತ್ತೆ. ಆಮೇಲೆ ಮನೆಯಲ್ಲಿ ಮಾಡ್ಕೋಬೋದು, ಸೋಡಾ ಪುಡಿ ನಿಂಬೆಯನ್ನು ಮಾಡ್ಕೊಂತಾರೆ. ಅದು ಯಾವುದೇ ಏನಪ್ಪ ಅಂದ್ರೆ ತೊಂಡೆ ರಸ ರಸವನ್ನು ಐದಾರು ಇಲ್ಲಿ ತಿಂದಪ್ಪ ಅಂದ್ರೆ ತಾನೇ ಸಾಲ. ಅಡವಿ ಒಳಗೆ ಯಾಕೆ ಹಿರಿಯರು 101, 105, 700 ವರ್ಷ ಮಟ್ಟ ಯಾಕೆ ಬದುಕತ್ತಪ್ಪ ಅಂದ್ರೆ ಇಂಥ ವನಸ್ಪತಿ ಜೀವಿ ತಪ್ಪಲನ್ನ ತಿಂದು ಅವರು 100 ವರ್ಷ ಮಟ್ಟ ದಾಟ್ಯಾರ. ಈಗ 100 ವರ್ಷ ದಾಟಲ್ಲ, 40 ವರ್ಷ ಅಂದ್ರೆ ಎಲ್ಲರೂ ಹೋಗ್ಬಿಡ್ತಾರೆ. ಈಗ ಹಂಗೈತಿ, ಈಗ 50 ವರ್ಷ ದಾಟಲ್ಲ. ಯಾಕೆ BP sugar ಬಂದು ಆ ಬಂದು ಈ ಕಾಯಿಲೆ ಬಂದು ಸೇರ್ಕೊಂಡು ಹೋಗ್ಬಿಡ್ತಾರೆ. ಇವತ್ತು ವನಸ್ಪತಿ ಉಪಯೋಗಿಸ್ರಿ, ಕೇಳಿ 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 ಉಪಯೋಗಿಸ್ರಿ. ಬ್ಯಾಡ ಬ್ಯಾಡ ಆಯ್ತಪ್ಪ ಅಂದ್ರೆ ಕೆಲವೊಬ್ರಿಗೆ ಇದಾಗಲ್ಲ, ಉಪಯೋಗ ಮಾಡ್ಬೇಕು.
ಬದುಕಬೇಕಂತ ಇರ್ತಾರೆ. ಆದ್ರೆ ಕೆಲವೊಬ್ರು ಇರಂಗಿಲ್ಲ. ದವಾಖಾನೆ ಹೋಗೋಕ್ಕಿಂತ ಇವನು ಉಳಿಸೋದ್ರೆ ಕಾಡು ಬೆಳಿತೈತಿ, ವನಸ್ಪತಿ ಬೆಳೀತವೆ, ಮುಂದೆ ನಮಗೂ ಅನುಕೂಲ ಆಗುತ್ತೆ. ಇವಾಗ ನೋಡ್ರಿ, ಇವಾಗೆಲ್ಲ ಮೊನ್ನೆ ಕರೋನಾ ಬಂದಾಗ ಸಿಕ್ಕಾಪಟ್ಟೆ ಹೋದ್ರಿ. ಅವಾಗಂತ ಸಿಕ್ಕಾಪಟ್ಟೆ ಕರೋನಾ ಬಂದಾಗಂತ ಒಂದು ಕಣೋರ್ ಗಡ್ಡೆ ಅಂತ ಸಿಗುತ್ತೆ. ಆ ಕಣೋರ್ ಗಡ್ಡೆನ ಪೌಡರ್ ಮಾಡಿ ಅದಕ್ಕೊಂದಿಷ್ಟು ವನಸ್ಪತಿನ ಸೇರಿಸಿ ಕುಟ್ಟಿ ಪುಡಿ ಮಾಡಿ ಕಡೆ ಮಾಡಿ ಕುಡಿಸಿದ್ವಿ. ಆ ಕಡೆ ಮಾಡಿ ಕುಡಿಸಿದಾಗ ಕರೋನಾ ಅನ್ನೋದು ಕಾಯಿಲೆಗೆ ಕಂಟ್ರೋಲ್ ಬಂತು. ಇವತ್ತು ನಡಬರ್ಕೊಬ್ರು ಯಾರೋ ವನಸ್ಪತಿ ಕೊಡ್ಕೊಂತ ಬಂದ್ರು, ಅದನ್ನೆಲ್ಲ ಯಾರೂ ನಂಬಲಿಲ್ಲ. ಅವರು ನಂಬಲಿಲ್ಲ ಅಂತಂದ್ರೆ ಅದನ್ನ ಇದು ಮಾಡಕ್ಕೆ ಹೋದ್ರು, ಬ್ಯಾನ್ ಮಾಡಕ್ಕೆ ಹೋದ್ರು. ಆದ್ರ ಸಹಿತ ಅದನ್ನ ಕೆಲವರು ಉಪಯೋಗಿಸಿದ್ರು. ಕೆಲವರು ಉಪಯೋಗಿಸಿದನ್ನ ಕರೋನಾ ಕಾಯಿಲೆ ವಾಸಿ ಮಾಡ್ಕೊಂಡ್ರು. ಅದೇ ಸತಿ ಇವತ್ತು ಐತಿ ಸಿಗುತ್ತೆ, ಗಡ್ಡೆನೂ ಸಿಗುತ್ತೆ. ಆ ಗಡ್ಡೆನ ಉಪಯೋಗ ಮಾಡೋಂಗಿಲ್ಲ. ಅದು ಕಣೋರಿ ಗಡ್ಡೆ ಅಂತ ಬರುತ್ತೆ. ಅದು ಕರೋನಾ ಕರೋನಾ ಅಂತ ಹೊಂಟಿರ್ತಾರೆ. ಅದು ಇಷ್ಟ ಇರ್ತೈತಿ, ಕಪ್ಪು ಇರ್ತೈತಿ. ಅದನ್ನ ಪುಡಿ ಮಾಡಿದ್ರೆ ವಾಸನೆ ಗಮ್ಕೊಡ್ತೈತಿ. ಅದು ಸ್ವಲ್ಪ ಬೆಲ್ಲ ಅವು ಇವು ಕೆಲವೊಂದಷ್ಟು ಹಾಕಿ ಅದನ್ನ ಕರೋನಾ ಕಾಯಿಲೆನ ವಾಸಿ ಮಾಡ್ಕೊಂಡು ನಾವು ಇದು ಮಾಡ್ಕೊಂಡ್ರು. ಅವಾಗ 3 ವರ್ಷ ಮಟ್ಟ ಇದು ಮಾಡಿದ್ರೆ ಯಾರು ಇದಾಗಿದ್ರು. ಆದ್ರೆ ಶುದ್ಧವಾದ ಗಾಳಿ ಕಪ್ಪತ್ ಗುಡ್ಡಕ್ಕೆ ಬಂದಾಗ ಸಿಕ್ಕಾಪಟ್ಟೆ ಕಪ್ಪತ್ ಗುಡ್ಡವನ್ನು ಯಾರು ಸ್ವಚ್ಛವಾಗಿ ನೋಡ್ಕೊಳ್ಳೋದು, ಬರೋದು, ಮಜಾ ಮಾಡೋದು, ಬಾಟ್ಲಿ ಒಯ್ಯೋದು, ಆಮೇಲೆ ಸ್ಕ್ಯಾಚ್ ಒಯ್ಯೋದು ಮಾಡಕತ್ಬಿಟ್ರು. ಅವತ್ತು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಪೊಲೀಸರು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಊರನವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಚಿಕ್ಕ ಪೋಸ್ಟ್ ಸ್ಥಾಪನೆ ಮಾಡಿದ್ರೆ ಅದು ಸಂದೆಗಾಸಿ ಹಳದಾಗಾಸಿ ಹೊಲದಾಗಾಸಿ ಬಿದ್ದು ಅಲ್ಲಿ ಬಂದು ಮಜಾ ಮಾಡಿ ಬಾಟ್ಲಿ ಹಾಕಿ ಒಪ್ಪಟ್ಟು ಹೋಗ್ಬಿಡುದು, ಇಲ್ಲಾಂದ್ರೆ ಸುಟ್ಟು ಹೋಗ್ಬಿಡ್ತದೆ. ಅವು ಕಾಲಾಗಿರ್ತಾವ, ಚಿನ್ನವ ಕಾಲಾಗಿರ್ತಾವ, ಅದನ್ನ ಕತ್ತಪ್ಪ ತೊಳ್ಕೊಂಡು ಹೋಗ್ಬಿಡ್ತದೆ. ಅದು ಕೊರೋನಾ ಹೋಗೋದು ಔಷಧಿ ಅಲ್ಲೇ ಇರುತ್ತೆ, ಅದು ನೋಡಂಗಿಲ್ಲ. ಅವರು ಕೊರೋನಾ ಬಂದಕ್ಕೆ ನಮ್ಮ ಶುದ್ಧವಾದ ಗಾಳಿ ಬೇಕಂತ ಕಪ್ಪತ್ ಗುಡ್ಡಕ್ಕೆ ಬರ್ತಾರೆ, ಆದ್ರೆ ಅದನ್ನ ಔಷಧ ನೋಡಂಗಿಲ್ಲ. ಅದನ್ನು ನೋಡಬೇಕು, ಇದನ್ನು ನೋಡ್ಬೇಕು. ಅದನ್ನ ನೋಡಿದಾಗ ಶುದ್ಧವಾದ ಗಾಳಿ ಸಿಗ್ತೈತಿ, ಇಲ್ಲ ಶುದ್ಧವಾದ ಗಾಳಿ ಸಿಗಲ್ಲ. ಈಗ ಬರ್ತಾರೆ ಬೀರ್ ಬಾಟ್ಲಿ ಕುಡಿದು ಎಲ್ಲ ಹಾಳು ಮಾಡಿ ಇದು ಮಾಡಿ ಹೋಗ್ಬಿಡ್ತಾರೆ. ಅವಾಗೇನು ಸಿಗುತ್ತೆ? ಯಾರಿಗೆ ಇದಾಗುತ್ತದೆ? ಕೆಟ್ಟ ಗಾಳಿ ಹೋಗುತ್ತೆ. ಅದು ಇರಲಿ, ಪ್ರಾಣಿಗಳಿಗೂ ಸಂಚಕಾರ. ಅವು ಏನೋ ಸ್ವಲ್ಪ ವಾಸನೆ ಬರ್ತಪ್ಪ ಅಂದ್ರೆ ಬಾಟ್ಲಿ ತಿಂತವು, ಸ್ಕ್ಯಾತಿನ ತಿಂತವು. ಆಮೇಲೆ ತಾವು ಕರುಳು ಸಿಕ್ಕೊಂಡಾಗ ಅವು ಅಲ್ಲೇ ಸಾಯ್ತವು. ಜಗ್ಗಸದು ಹುಲಿ ಅದಾವು, ಕರಡಿ ಅದಾವು, ಮಲ ಚಿಗರಿ ಎಲ್ಲದವು. ಎಲ್ಲ ಇರ್ತೈತಿ. ಈಗ ವನಸ್ಪತಿನ ಇದು ಉಳಿಸಪ್ಪ, ಇವು ಸಿಗ್ತವೆ. ಒಂದಂತಲ್ಲ ಸಾವಿರಾರು ಅದಾವು. ಅವನ್ನ ಗುರುತಿಸೋರು, ಗುರುತನ ಮಾಡೋರು, ಗುರುತಿಸಿ ಹೇಳೋರು ಇದ್ದವ್ರ ಅವ್ರ ಜೋಡಿ ತಿಳ್ಕೊಂಡು ಆ ಪ್ರಕಾರವಾಗಿ ಮಾಹಿತಿ ನೀವು ಇದು ಮಾಡ್ಕೊಂಡ್ರೆ ನಿಮ್ಮ ಆರೋಗ್ಯ ನೀವು ಕಾಪಾಡಕಪ್ಪ ಅಂದ್ರೆ ಇಲ್ಲಿ ತೊಗೊಂಡು ಆರೋಗ್ಯವನ್ನು ಕಾಪಾಡ್ಕೊಂಡು ಹೋರಿ. ಅದನ್ನ ಹಾಳು ಮಾಡಬೇಡ್ರಿ. ಅದಕ್ಕೆ ಸಿಗ್ತಾವೆ ಕೆಲವೊಂದು ಕಡೆಗೆ ಅಂಗಡಿಯಲ್ಲಿ ಸಿಗ್ತಾವೆ, ಮಾಡಿದ್ದವು. ಅವು ಮಾಡಿದ್ದಕ್ಕೂ ಮತ್ತು ಮಾಡಲಾರ್ದಕ್ಕೂ ಬೇರೆ ಆಗತ್ತೆ. ಈ ಕಣ್ಣಿಂದ ನೋಡೋದಕ್ಕೂ ಈಗ 5 ವನಸ್ಪತಿ ತೋರಿಸ್ತೀನಿ ನಿಮ್ಗೆ. 5 ವನಸ್ಪತಿ ತೋರಿಸಿದಾಗ ಆ ನೋಣಿ ರಸ ಬರುತ್ತೆ ನಿಮ್ಗೆ. ಒಂದು ಮಾರ್ಕೆಟಲ್ಲಿ ಬಂದ್ರೆ ನಿಮ್ಗೆ ಯಾವ ಮೊಣಕಾಲು ನೋವು, ಮಂಡೆ ನೋವು ಹೋಗುತ್ತಂತ ನೋಣಿ ರಸ ಕೊಟ್ಟಿರ್ತಾರೆ. ಆದ್ರೆ ಏನು ಹಾಕ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೇನೆ. ಅದ್ರ ಕಾಯಿ ತೋರಿಸ್ತೀನಿ. ಆಮೇಲೆ ಈಗ ಇನ್ನೊಂದು 5 4 ವನಸ್ಪತಿ ತೋರಿಸ್ತೀನಿ. ಆ ವನಸ್ಪತಿ ಹಾಕಿ ಅದು ರಸ ಮಾಡ್ತಾರೆ. ಆ ರಸ ಮಾಡಿಸ್ತಾ ಕೊಡ್ತಾರೆ, ಮಾರ್ಕೆಟಿಗೆ ಕೊಡ್ತಾರೆ. ಮಾರ್ಕೆಟ್ ಕೊಟ್ಟಾಗ ನಾವೆಲ್ಲ ರೊಕ್ಕ ಕೊಟ್ಟು ತೊಗೊಂತೀವಿ. ಆದರೆ ಇಲ್ಲೇ ಇಲ್ಲೇ ತೊಗೊಂಡೋಗಿ ಅದೇ ಮನೆಯಲ್ಲಿ ಈ ರೀತಿ ಮಾಡಿದ್ನಪ್ಪ ಅಂದ್ರೆ ಅದೇ ರಸ ಆಗುತ್ತೆ, ಬೇರೆ ಆಗಲ್ಲ. ಅದೇ ರಸನ ಇದೇ ಸೇಮ. ಆದರೆ ಇದು ಅಡವಿಯೊಳಗೆ ಸಿಗುತ್ತೆ, ಅದು ಊರಲ್ಲಿ ಬೆಳೆಸ್ತಾರೆ ಅದನ್ನು. ಅದು ನೋಡಿನ ಇದು ನೋಡಿನ ಎರಡು ಒಂದೇ ಸೇಮ. ಅದು ಎಲೆ ಒಂದು ಸ್ವಲ್ಪ ಇದಾಗುತ್ತೆ, ತಿಳು ಬರ್ತೈತಿ, ಬೀಳು ಬರುತ್ತೆ. ಇದು ಸ್ವಲ್ಪ ಎಲೆ ಕಡೆ ಇದಾಗುತ್ತೆ, ತಪ್ಪಾಗುತ್ತೆ, ಸುಲಭ ಆಗುತ್ತೆ. ಒಂದೇ ಗಿಡನ ಬೇರೆ ಅಲ್ಲ, ಅದು ಗಿಡನ ಅದೇ ಸೇಮ್ನ ಅದು ಅಷ್ಟತ್ರ ಬೆಳಿತೈತಿ. ಇದು ಬೆಳೆಸಿದ್ರೆ ಜಗ್ಗು ಬೆಳಿತೈತಿ, ಗುಂಪಾಗಿ ಕವಲಾಗಿ ಹಬ್ಬುತ್ತೆ, ಕಾಯಿ ಜಗ್ಗು ಬರುತ್ತೆ. ಹಣ್ಣಾದಾಗ ಕೆಳಗಡೆ ಕಳಚಿ ಬರ್ತೈತಿ. ಅವು ಹಣ್ಣಾದಾಗ ಮನೆಯಲ್ಲಿ ಹಣ್ಣು ಮಾಡ್ತಾರೆ, ಅಥವಾ ಗಿಡದಾಗ ಕಳಚಿ ಹಣ್ಣು ಮಾಡಿ ಅದನ್ನ ಕಿವುಚಿ ರಸ ಮಾಡಿ ಸರಪ್ ಮಾಡ್ತಾರೆ. ಇದನ್ನು ಮಾಡ್ಬೋದು. ಇವತ್ತು ನಾನೇ ಇದನ್ನು ನಿಮಗೆ ತೋರಿಸೋದಲ್ಲ, ನೋಡಿ ಏನಂತ ಕಾಯಿ ಅಂತೇಳಿ ಅದನ್ನ ನಾನೇ ಕುಡ್ದೇನೆ. ಇವತ್ತು ನಾನೇ ಕುಡ್ದಾಗ ಅದು ಏನಾಯ್ತು ಗೊತ್ತು, ಒಂದು ವಾಟೆ ಒಂದು ಬಾಟ್ಲಿ ಮಾಡಿದ್ದೆ ನಾನು. ಬಾಟ್ಲಿ ಮಾಡಿದಾಗ ಒಂದು ವಾಟೆ ದಿನ ಚಹಾ ವಾಟೆದಾಗ ಕುಡಿದು ಮಕ್ಕೊಂಡ್ಬಿಡುತ್ತೆ. ಅಂದ್ರೆ ಸುಮ್ಮನೆ ಇರ್ತದೆ, ಅದ್ರ ಒಂದು ಮಕ್ಕ ಮಡಗಿಸ್ತದೆ, ನಿದ್ದೆ ಮಾಡಿಸ್ಕೊಡ್ತೈತಿ, ಹೊಟ್ಟೆ ಮಾಡಿಸ್ಕೊಡೋದು. ಕುಡಿದ್ವಿ, ಕುಡಿದ್ರಾಗ ನಮ್ಗೆ ಕೆಲಸ ಮಾಡಿಸ್ಕೊಡಿಲ್ಲ ಅದು. ಒಂದು ತಾಸು ಬಿಟ್ಟ ಹಾವು ಹರಿದಾಡ್ದಂಗೆ ಹರಿದಾಡಿಸ್ಬಿಡುತ್ತೆ, ಒಟ್ಟ ಸಮಾಧಾನ ಇಲ್ಲ. ಹಂಗೆ ಒಳ್ಳೆದಿರ್ತೈತೆ. ಅದೇ ಸಮಸ್ಯೆಗೆ
ಏನು
ಸ್ವಲ್ಪ ಹಗರಾತು, ಹಗರ ರೀತಿ ಬಂತು, ಫುಲ್ ನಿಂತು ಬಂತು, ಫುಲ್ ನಿಂತು ಬಂತು. ನಾವು 2-3 ತಾಸು ನಿದ್ದೆ ಮಾಡಿದ್ದೆ, ಆಮೇಲೆ ಸ್ವಲ್ಪ ಹಗರ. ಯಾಕಂದ್ರೆ ಒಂದು 2 ತಾಸು ಕೂಡ ತ್ರಾಸಾಗುತ್ತೆ. ತ್ರಾಸಾಗುತ್ತೆ ಅಂತೇಳಿ ಭಯ ಪಡ್ಬಾರ್ದು, ಅದೇನಾಗಲ್ಲ, ಅದು ನೋಡಿರೋ ಕೆಲಸದ ಅಷ್ಟೇ. ಇವಾಗ ಇದರಲ್ಲಿ ಐದು ಐದು ಮಿಕ್ಸ್ ಮಾಡಿ ಸರಪ್ ಮಾಡಿರ್ತಾರೆ. ಇದು ಒಂದೇ ಒಂದೇ ಕೇವಲ ಒಂದೇ ಇದು. ಅದು ಬೆಲ್ಲದಾಗ ಸ್ವಲ್ಪ ಮಿಕ್ಸ್ ಮಾಡಿ ರಸದ ಮಾಡಿ ನಾನು ಔಷಧ ಮಾಡಿ ತೊಗೊಂಡಿದ್ದೆ. ಈಗ ನಾವು ಹಿಂಗೆ ನಾವು ಬೊಜ್ಜು ಬರಲ್ಲ, ಎಷ್ಟು ನಡೆದ್ರೆ ಸಹಿತ ನಮ್ಗೆ ಸುಸ್ತಾಗಲ್ಲ. ಈಗ ಮೊಣಕಾಲು ನೋವು ಸಹಿತ ಬರಲ್ಲ. ನಾವು ಇಷ್ಟು ಕಪ್ಪದ ಗುಡ್ಡ ಏರಿ ಇಳಿತೀವಿ, ಕಪ್ಪದ ಗುಡ್ಡ ಏರಿ ಇಳಿದು ಓಡಾಡ್ತೀವಿ, ಎಲ್ಲ ಮಾಡ್ತೀವಿ. ಎಲ್ಲರೂ ಕೇಳ್ತಾರೆ ನಿಂಗೆ ಬೊಜ್ಜು ಬಂದಿಲ್ಲ ತೆಳ್ಳಗಿದೆ ಅಂತ. ನಾವು ಅಂತ ಔಷಧ ತೊಗೊಂತೀವಿ, ನಾವು ಬೊಜ್ಜು ಬರಲ್ಲ ಅಂತ ಹೇಳ್ತೀವಿ. ಅದೇ ಇವಾಗ ಬೀರ್ ಗೀರ್ ಕೂತ್ಕೊಂಡು ಹೊಟ್ಟೆ ಉಬ್ಬಿಸ್ಕೊಂಡು ತಿರುಗಾಡ್ತಿರ್ತಾರೆ, ಅವ್ರು ಒಂದೊಂದು ಬೀರು ಹೋದಪ್ಪ ಅಂತ ಇದ್ದರೆ ಬರಲ್ಲ. ಅದು ಕರಗಿಸಪ್ಪ ಅಂದ್ರೆ ಇಲ್ಲೆಲ್ಲ ಸಿಗ್ತಾವೆ. ಅವನ್ನೆಲ್ಲ ತೊಗೊಂಡಾಗ ಹೊಟ್ಟೆ ಸ್ವಲ್ಪ ಸಾಫಾಗುತ್ತೆ. ನಮ್ಮಲ್ಲ ಹೊಟ್ಟೆ ಇದಾಗಲ್ಲ. ನಾವು ಯಾವ ರೀತಿಯಾಗಿ ಇವಾಗ ಕಾಯಿಲೆ ಬಂತಪ್ಪ ಅಂದ್ರೆ ಅಮೃತ ಬಳ್ಳಿ ತೊಗೊತೀನಿ, ಒಣ ಎಲುಬು ಸಂತಿಗೆ ಹಾಕ್ತೀನಿ, ಆಮೇಲೆ ಬೆಲ್ಲ ಹಾಕ್ತೀನಿ, ಹವಿಸ್ ಬಾಳ ಹಾಕ್ತೀನಿ, ಅವನ್ನೆಲ್ಲ ಕುದಿಸಿ ಒಂದು ಕಡಾಯಿ ಮಾಡ್ತೀನಿ ನಾನು. ಚಳಿ ಜ್ವರ, ಟೈಫಾಯ್ಡ್, ಆಮೇಲೆ ಕೆಲವೊಂದಿಷ್ಟು ಮಳೆಗಾಲದಾಗ ಸಿಕ್ಕಾಪಟ್ಟೆ ತ್ರಾಸ ಕೊಟ್ಟಾಗ ಆ ವನಸ್ಪತಿ ಹಾಕಿ ನಾನು ಕಡಾಯಿ ಮಾಡಿ ಕುಡಿತೇನೆ. ಬೆಲ್ಲ ಹಾಕ್ಬೇಕು, ಸಕ್ಕರೆ ಬದಲು ಬೆಲ್ಲ ಹಾಕೊಂಡು ಕುಡಿದಾಗ ಚಳಿ ಜ್ವರ ಎಲ್ಲ ಯಾವ ಬರಲ್ಲ. ನಾವು ಪ್ರತಿ ಪ್ರತಿ ಕಾಯಿಲೆ ಬಂದ್ರೆ ಸಹಿತ ನಾನು ಅದನ್ನ ಮಾಡ್ತೇನೆ. ಆಮೇಲೆ ಯಾವುದು ಬರ್ಬಾರ್ದಪ್ಪ ಅಂದ್ರೆ ಈಗೇನು ಹೇಳಿದ್ನಲ್ಲ, ಪುನರ್ನುರುವ ತಪ್ಪಲನ ಒಂದಿಷ್ಟು ಗುಣ ಹೊರ್ಕೊಂಡು ಬಂದು ಪಲ್ಯ ಮಾಡ್ತಾನೆ. ಅದು ಸಿಗಲಿಲ್ಲ ಅಂದ್ರೆ ಇನ್ನೊಂದು ಕಾಕಿ ಮಾಜಿ ಅಂತ ಬರುತ್ತೆ. ಅಂದ್ರೆ ಎಷ್ಟು ಹಣ್ಣು ಇರ್ತದೆ ಅದು ಟೊಮೆಟೊ, ನಾಯಿ ಟೊಮೆಟೊ, ತಾಯಿ ಟೊಮೆಟೊ ಅಂತೇಳಿ ಕೆಂಪು ಹಣ್ಣಾಗುತ್ತೆ, ಹಳದಿ ಹಣ್ಣಾಗುತ್ತೆ. ಅದು ಒಂದು ಇಷ್ಟೆಲ್ಲ ಬೆಳಿತೈತ್ರ ಅದು ಅಡವ್ಯಾಗ, ಊರಾಗ ಗೀರಾಗ ಇಷ್ಟ ಹತ್ರ ಬೆಳಿತೈತೆ ಎಲೆ ಕಾಕಿ ಮಜ್ಜಿ ಅಂತಾರೆ. ಅದನ್ನ ತಪ್ಪಲ ಹರ್ಕೊಂಡ್ ಬರ್ಬೇಕು. ತಪ್ಪಲ ಹರ್ಕೊಂಡ್ಬಂದು ಅದನ್ನ ಗೊರ್ಜಿ ಪಲ್ಯ ಕಿರಕ್ ಸಾಲಿ ಮಾಡ್ತಾರಲ್ಲ, ಆ ರೀತಿ ಮಾಡಿ ಫ್ರೈ ಮಾಡಿ ತಿನ್ಬೋದು. ಅದು ಆರೋಗ್ಯಕ್ಕೆ ಚಲೋ, ಅದು ಚಲೋ ಆಗುತ್ತೆ. ಇಲ್ಲ ಥೈರಾಯ್ಡ್ ಗಿರಾಯ್ಡ್ ಏನಾದ್ರು ಬಂತಪ್ಪ ಅಂದ್ರೆ ಅದು ಬಗೆಹರಿಸುತ್ತೆ. ಅದನ್ನ ಒಂದು ಪುನರ್ನೂರು ಒಂದು, ಇವೆಲ್ಲ ರಾಜಗಿರಿ, ಗೊರ್ಜಿ ಪಲ್ಯ, ಕಿರಿಕ್ ಸಾಲಿ ಇವೆಲ್ಲ ಮನೆಯಲ್ಲಿ ಮಾಡ್ಕೊಂಡಾಗ ಆರೋಗ್ಯ ಇದಾಗುತ್ತೆ. ಮನೆಯಲ್ಲಿ ಮಾಡೋವಿದ್ರೆ ಸಹಿತ ಮಾಡಲ್ಲ. ಇವತ್ತು ಒಮ್ಮೊಮ್ಮೆ ಒಂದು ಪರೀಕ್ಷೆ ಮಾಡುತ್ತಂದ್ರೆ ಹೇಳ್ತೀರಿ, ನಿಮ್ಮ ಕಡೆ ಸಿಕ್ಕರೆ ಅದನ್ನ ಮಾಡ್ತಾರೆ, ಮಾಡ್ಕೊಂಡು ಒಂದು ತಿಂದು ನೋಡ್ರಿ, ನೋಡಿದಾಗ ಇನ್ನೊಂದು ಗೋಳಿ ಪಲ್ಯ ಅಂತ ಬರ್ತಾರೆ. ಮಹಿಳೆಯರಿಗೆ ಬೆಳೆ ಮುಟ್ಟ ಸಮಸ್ಯೆ ಇರ್ತೈತಿ. ಆ ಬೆಳೆ ಮುಟ್ಟ ಸಮಸ್ಯೆಗೆ ಭಾಳ ತ್ರಾಸ ಆಗುತ್ತೆ. ಸೊಂಟ ಹೊಡೆಯೋದು ಮಾಡೋದು ಅದು ಮಾಡೋದು ಭಾಳ ತ್ರಾಸ ಆಗ್ತದೆ ಅವ್ರಿಗೆ, ಬೇಗ ಶೀಟ್ ಬರುತ್ತೆ. ಅದು ಹೋಗ್ಬೇಕಪ್ಪ ಅಂದ್ರೆ ಬಿಳೆ ಗೋಳೆ ಸೊಪ್ಪು ಬರ್ತದೆ, ಅದನ್ನು ಹರ್ಕೊಂಡು ಒಂದಿಷ್ಟು ಹರ್ಕೊಂಡೋಗಿ ಸಣ್ಣಗೆ ಹೆಚ್ಚಿ ಆ ಕಡೆ ಕಾಳೊಳಗೆ ಪಲ್ಯ ಮಾಡ್ಕೊಂಡು ತಿನ್ಬೇಕು. ಬೆಟ್ಟೆ ಬೆಟ್ಟೆ ಪಲ್ಯ ಮಾಡ್ಕೊಂಡು ತಿಂದಾಗ ವಾರದಾಗ 3 ಸರಿ ತಿನ್ನಪ್ಪ ಅದು ಎಲ್ಲ ಹೋಗಿಬಿಡುತ್ತೆ, ಯಾವುದೇ ಇರಂಗಿಲ್ಲ. ಕೆಲವೊಂದು ಇರ್ತಾವು, ಕೆಲವೊಂದು ಹತ್ತಾಗಲ್ಲ. ಇದು ಹೊಟ್ಟೆಗೆ ಹೋದ ಅಥವಾ ಹೊಟ್ಟೆ ತೊಗೊಂಡಪ್ಪ ಈ ತಪ್ಪಲೆ ತೊಗೊಂಡಪ್ಪ ಅಂದ್ರೆ ವಾರದ 3 ದಿವಸ ತೊಗೊಂಡಪ್ಪ ಬಂತಂದ್ರೆ ಅದು ಒಂದು 3 ದಿನದೊಳಗೆ ಕಡಿಮೆ ಆಗ್ಬಿಡುತ್ತೆ, ಯಾವುದೇ ಆಗಲ್ಲ. ಹಾಗಾಗಿ ಇದನ್ನು ತೊಗೋಬೇಕು, ತೊಗೊಂಡ್ರೆ ಆರೋಗ್ಯದಾಗ ಈಗ ಕೆಲವರು ತ್ರಾಸಾಗುತ್ತೆ ಹತ್ತಲ್ಲ ಅಂತ ಬಿಟ್ಟು ದವಾಖಾನೆಗೆ ಹೋಗ್ತಾರೆ. ಎಷ್ಟು ದವಾಖಾನೆ ತೋರಿಸಿದ್ರು ಅದು ಹೋಗೋದೇ ಇಲ್ಲ. ತಲಾಂತರ ಬಂದಿರ್ತಾವೆ, ಕೆಲವೊಂದು 10 ವರ್ಷ, 5 ವರ್ಷ, 20 ವರ್ಷ ಮಟ್ಟ ಬಂದಿರ್ತಾವೆ, ಅದು ಯಾರು ಕಡಿಮೆ ಆಗಲ್ಲ. ಬೇಕಾದ್ರೆ ಇದು ಪರೀಕ್ಷೆ ಮಾಡಿರಿ, ಪರೀಕ್ಷೆ ಮಾಡಿ ನೋಡ್ರಿ, ನಿಮ್ಗೆ ಅದು ಇದು ಕಡಿಮೆ ಆಗುತ್ತೆ. ಹಂಗೆ ಕೆಲವೊಂದು ಸಾರಿ ಕಡಿಮೆ ಕಡಿಮೆ ಕಡಿಮೆ.